ಕಾರ್ಯಕ್ರಮದ ಕುರಿತಾಗಿ ಒಂದಷ್ಟು ವಿಚಾರಗಳನ್ನ ಹಂಚ್ಕೊಳ್ಬೇಕು. ಯಾಕಂದ್ರೆ ಆಡಿಯೋ ಕ್ಷೇತ್ರದಲ್ಲಿ ಹೊಸ ದಾಖಲೆಯನ್ನ ಬರೆದಂತವರು, ಸಿನಿಮಾ ಕ್ಷೇತ್ರಕ್ಕೆ ಬಂದು ಜೋಗಿ ಸಿನಿಮಾದ ಅದ್ಧೂರಿತನ ಈಗೂ ಕೂಡ ಎರಡು ದಶಕ ಕಳೆದ್ರೂ ಮರೀಲಿಕ್ಕೆ ಸಾಧ್ಯವಿಲ್ಲ. ಕಳೆದ ನಲ್ವತ್ತು ವರ್ಷಗಳಿಂದ he is ruling audio industry ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ನಮ್ಮ ಅಶ್ವಿನಿ ರಾಮ್ ಪ್ರಸಾದ್ ರವರು ಕಿರುತೆರೆಗೆ ಎಂಟ್ರಿ ಆಗಿದ್ದಾರೆ ಧಾರ್ಮಿಕ ಕಾರ್ಯಕ್ರಮದ ಮುಖೇನ. ಅಂದ್ರೆ ಅಚ್ಚರಿ ಪಡುವಂತ ಅವಶ್ಯಕತೆ ಇಲ್ಲ. ಯಾಕಂದ್ರೆ ನಾಡಿನ ಎಲ್ಲಾ ಧಾರ್ಮಿಕ ಕ್ಷೇತ್ರದ ಬಗ್ಗೆ ಆಡಿಯೋ ಅಂದ್ರೆ ಮುಂಚೆ ಎಲ್ಲ ಕ್ಯಾಸೆಟ್ಸ್ ಅಂತ ಏನ್ ಬರ್ತಿತ್ತು ಅವೆಲ್ಲವನ್ನ ಮಾಡಿರುವಂತಹ ಹೆಗ್ಗಳಿಕೆ ನಮ್ಮ ಅಶ್ವಿನಿ ರಾಮ್ ಪ್ರಸಾದ್ ರವರ ಆಡಿಯೋ ಕಂಪನಿಯದ್ದು. ಇಲ್ಲಿ ಒಂದು ವಿಚಾರವನ್ನ ನಾನು ನೆನಪಿಸ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಹಿಂದೆ, ಬಹಳ ಹಿಂದೆ ಒಬ್ರು ಇದ್ರು, ದೈಹಿಕವಾಗಿ ಅವರು ನಮ್ ಜೊತೆ ಇಲ್ಲ ಈಗ. ಲಡ್ಡು ಮುತ್ಯ ಅಂತ ಒಬ್ರು ಗುರುಗಳು, ಮಹಾನ್, ಅಂದ್ರೆ ಅವರು ಒಂದ್ ರೀತಿ ವಿಚಿತ್ರವಾಗಿದ್ದಂತಹ ಗುರುಗಳು. ಆ ಎಲ್ಲರಿಗೂ ಒಂದ್ ನೆಲೆ ಇರ್ಲಿಲ್ಲ. ಬಾಗಲಕೋಟೆಯಲ್ಲಿ ಇದ್ದಂತಹ ಗುರುಗಳು, ಬಹುಶಃ ಕೆಲವ್ರಿಗಷ್ಟೇ ಅವ್ರ ಬಗ್ಗೆ ಗೊತ್ತಿರುತ್ತೆ. ಅವ್ರು ಎಲ್ಲಿ ಮಲಗ್ತಾರೆ, ಎಲ್ಲಿ ಹೇಳ್ತಾರೆ ಗೊತ್ತಿರ್ಲಿಲ್ಲ. ಅವ್ರು ಯಾವ್ದಾದ್ರು ಒಂದು ಅಂಗಡಿಗೆ ಹೋಗಿ ಬಂದ್ರು ಏನಾದ್ರೂ ಹಿಡಿದು, ಅಂದ್ರೆ ಲೌಕಿಕವಾಗಿ ನೋಡೋದಾದ್ರೆ ಅವರೊಬ್ರು ಹುಚ್ಚನ ರೀತಿ ಓಡಾಡ್ತಿರ್ತಿದ್ರು. ಆದರೆ ಮಹಾ ತಪಸ್ವಿ, ಮಹಾನ್ ಜ್ಞಾನಿ ಇದ್ರು. ಒಂದು ಅಂಗಡಿಗೆ ಹೋಗಿ ಒಂದ್ ಏನಾದ್ರು ತಿಂದು ಬಂದ್ರು ಅಂದ್ರೆ ಅವರು ಫುಲ್ ಐಶ್ವರ್ಯವಂತರಾಗ್ತಿದ್ರು. ಒಂದ್ ಗಾಡಿಗೆ ಹೀಗೆ ತಡೆ ಹಾಕಿದ್ರು ಅಂದ್ರೆ, ನಿಲ್ಲಿಸದೆ ಮುಂದ್ ಹೋಯ್ತು ಅಂದ್ರೆ ಅವ್ರ ಪಕ್ಕ ಅದ ಆಕ್ಸಿಡೆಂಟ್ ಆಗಿತ್ತು. ಬಾಗಲಕೋಟೆಯಲ್ಲಿ ಪವಾಡ ಪುರುಷರಾಗಿದ್ದವರು ನಮ್ಮ ಅಶ್ವಿನಿ ರಾಮ್ ಪ್ರಸಾದ್ ರವರು. ಒಂದ್ ಯಾವ್ದೋ ಕ್ಯಾಸೆಟ್ ಮಾಡಿದಂತ ಸಂದರ್ಭದಲ್ಲಿ ಒಂಬತ್ತು ಹಾಡುಗಳನ್ನ ಮಾಡಿದ್ರು. ಬೇರೆ ಜಾನರ್ ಜನಪದ ಗೀತೆ ತರದ್ದು ಒಂದ್ ಹಾಡು, ಹೇ ಯಾಕೆ ನಮ್ ಲಡ್ಡು ಮುತ್ಯ ಪವಾಡ ಪುರುಷನ ಬಗ್ಗೆ ಮಾಡಬಾರದು ಅಂತ ಹೇಳಿ ಅವ್ರಿಗದ್ ಯಾವ ಪ್ರೇರಣೆ ಸಿಕ್ತೋ ಏನೋ, ಆ ಹಾಡನ್ನ ಕೆಸೆಟ್ ಜೊತೆಗೆ ಮಾಡಿದ್ರು. ಅದರ ರಿಲೀಸ್ ಮಾಡಿದ ಮರುದಿನವೇ ಲಡ್ಡು ಮುತ್ಯ ಐಕ್ಯರಾದರು. ಆ ಕ್ಯಾಸೆಟ್ ಒಂದು ದೊಡ್ಡ ದಾಖಲೆಯನ್ನೇ ಬರೀತು. ಅಂದ್ರೆ ಇವರಿಗೂ ಆ ಭಗವಂತನ ಸಾನ್ನಿಧ್ಯಕ್ಕೂ ಅವಿನಾಭಾವ ಸಂಬಂಧ. ಇಂತಹವರಿಂದ ಮತ್ತು ಜೊತೆಗೆ ಫಿಲಮಿನ ನಂಟಿರೋದ್ರಿಂದ ಅದ್ಧೂರಿ ಸೆಟ್ಟು ಜೊತೆಗೆ ಒಂದು ಧಾರ್ಮಿಕ ಭಾವ ಹೇಗೆ ಮೂಡ್ ಬರ್ಬೋದು ಅನ್ನೋದು ಈಗಾಗಲೇ ಒಂದು ಗ್ಲಿಮ್ಸ್ ಅಲ್ಲಿ ಗೊತ್ತಾಗಿದೆ. ಇನ್ನಷ್ಟು ವಿಚಾರಗಳನ್ನ ತಿಳಿಯಪಡಿಸಲಿದ್ದಾರೆ ಆ ಅಶ್ವಿನಿ ರಾಮ್ ಪ್ರಸಾದ್ ಸರ್. ಏನೆಲ್ಲ ಹೋಪ್ ಇದೆ, ಜನಗಳು ಹೇಗೆ ನಿಮಗೆ ಸ್ಪಂದಿಸ್ಬೇಕು, ನೀವ್ ಏನನ್ನ ಹೇಳೋದಕ್ಕೆ ಹೊರಟಿದ್ದೀರಾ ಕಾರ್ಯಕ್ರಮದ ಮುಖೇನ, ದಯಮಾಡಿ ತಿಳಿಸಿ.
ಎಲ್ರಿಗೂ ನಮಸ್ಕಾರ. ಈಗ ಬರ್ತೀನಿ ಮ್ಯಾಟ್ರ್ ಅದಕ್ಕೆ.
ಆ್ಯಕ್ಚುಲಿ ನಲ್ವತ್ತು ವರ್ಷ ನಮ್ಮದು ಮ್ಯೂಸಿಕ್ ಇಂಡಸ್ಟ್ರಿಯಿಂದ ಬಂದಿರೋದು. ಮ್ಯೂಸಿಕ್ ಇಂಡಸ್ಟ್ರಿ ಅಂತಂದರೆ ಆ್ಯಕ್ಚುಲಿ ನಮ್ಮದು ಜನ ಭಕ್ತಿಗೀತೆನೇ ಮೇಯ್ನಾಗೆ ನಾನು ಇದನ್ನು ಮಾಡ್ಕೊಂಡ್ಬಂದಿದ್ದು. ಕರ್ನಾಟಕದಲ್ಲಿ ಒಂದು ಇನ್ನೂರು ಇನ್ನೂರೈವತ್ತು ಮಠ, ದೇವಸ್ಥಾನ ಎಲ್ಲರದು ಆಡಿಯೋ ವಿಡಿಯೋ ಕಂಪ್ಲೀಟ್ ನಾವೇ ಮಾಡ್ಕೊಂಡ್ಬಂದಿರೋದು. ಆ ಪ್ರಾಕ್ಟೀಸಲ್ಲೇ ಇದ್ವಿ. ಪಿಕ್ಚರ್ ಮಾಡಿದ್ದೀನಿ, ಆಡಿಯೋ ಕಂಪ್ನಿ ಎಲ್ಲ ನಿಮ್ಗೆ ಗೊತ್ತು, ಎಲ್ಲ ಎಷ್ಟೆಷ್ಟು ಮಾಡಿದ್ದೀವಿ ಫಿಲಿಮ್ದಲ್ಲ ಅಂತ. ಸ್ಮಾಲ್ ಸ್ಕ್ರೀನ್ ಎಂಟ್ರಿ ಮಾಡಬೇಕು ಅಂತ ಭಾಳ ಆಸೆ ಇತ್ತು ನನಗೆ. ಸುಮಾರು ಟ್ರೈ ಮಾಡಿದೆ, ಇದಾಗಿರಲಿಲ್ಲ ಅದು. ಈಗ ಆ ಏನ ಇನ್ನೂರೈವತ್ತು ದೇವಸ್ಥಾನ ಮಠ ಏನು ಸೇವೆ ಮಾಡಿದ್ನೋ ಅದರ ಆಶೀರ್ವಾದದಿಂದ ನನಗೆ ಈ ಥರ ಡಿವೋಷನಲ್ ಸಬ್ಜೆಕ್ಟೇ ನನಗೆ ಫಸ್ಟ್ ಕೊಟ್ಟಿದ್ದಾರೆ. ಸೊ ಅದಕ್ಕೆ ಯಾವ ರೀತಿ ಆಲ್ರೆಡಿ ಅವರು ಎಲ್ಲ ಸೀರ್ ಹೊಡೆದ್ಬಿಟ್ಟಿದ್ದಾರೆ, ಆರು ವರ್ಷದಿಂದ ಮಾಡ್ಕೊಂಬಂದು ಸಕ್ಸಸ್ ಮಾಡ್ಬಿಟ್ಟಿದ್ದಾರೆ. ಅದ್ರ ಮೇಲೆ ಏನು ಮಾಡಬೇಕು ಅನ್ನೋದು ಯೋಚನೆ ಮಾಡಬೇಕೀಗ. It's already six years they have done it in a very big level. So ಈಗ ನಾನು ಏನು ಮಾಡ್ಬೋದು, ಅದನ್ನು ಯಾವ ರೀತಿ ಮಾಡ್ಬೋದು ಅದನ್ನೇ ಯೋಚನೆ ಮಾಡಿ ಮ್ಯೂಸಿಕಲ್ ಆಗಿ ಮೇಯ್ನಾಗಿ ಇಟ್ಕೊಂಡು, ಆಮೇಲೆ ಎಲ್ಲೂ ಯಾವ ಇದ್ರಿಗೂ ಎಲ್ಲ ಬರೀ ಕರ್ನಾಟಕ ಅಲ್ಲ, ಇಂಡಿಯಾ ಅಲ್ಲ, all over the world we are planning out ಈ ಪ್ರಾಜೆಕ್ಟ್ನ ಮಾಡಬೇಕು ಅಂತ. ಟೆಂಪಲ್ ವಿಸಿಟ್ಸ್ ಆಗಲಿ, ಆಮೇಲೆ ಗುರುಗಳು ವಾಸ್ತು ಪ್ರಕಾರ ನಾನು ಎಷ್ಟೋ ನೋಡಿದ್ದೀನಿ ಮಾಡಿದ್ದೀನಿ. Is very much. ನಾವು ಅವ್ರ ಮುಂದೆ ಹೊಗಳೋದಲ್ಲ, ಹೋಗ್ತಾ ಹೋಗ್ತಾ ಜನಕ್ಕೆ ಗೊತ್ತಾಗುತ್ತೆ ಏನು ಅನ್ನೋದು. ಅವ್ರನ್ನ ಕರ್ಕೊಂಡು ಎಲ್ಲ ಕಡೆ ಇದು ಮಾಡಿ ಮಾಡೋಣ ಅಂತ ಒಂದು ಒಂದು ಇದಿಟ್ಕೊಂಡು ಇದ್ರಲ್ಲಿ ಏನು ಬರುತ್ತೋ ಏನು ಹೋಗುತ್ತೋ ನೋಡ್ತಿಲ್ಲ. ಏನು ಬಂದನು ಆಶೀರ್ವಾದ ಅಂತೂ ದೇವರಂತೂ ಬಂದೇ ಬರುತ್ತೆ. ನಾವು ಮಾಡ್ತಿರೋದು ಒಂದು ದೈವ ಪ್ರಾಜೆಕ್ಟ್, ಅದು ಆಶೀರ್ವಾದ ಬಂದರೆ ಎಷ್ಟು ಅದಕ್ಕೆ ವ್ಯಾಲ್ಯೂ ಇರೋದಿಲ್ಲ. ಪ್ರಾಫಿಟ್ ಇಷ್ಟು ದುಡಿತೀವಿ ಅಂತ ಗೊತ್ತಾಗುತ್ತೆ, ಬಟ್ ಆಶೀರ್ವಾದ ಗೊತ್ತಾಗುತ್ತೆ ಯಾರಿಗನ? ಏನು ಬರ್ತಿರೋದು ಆ ದೇವರಿಗೆ ಗೊತ್ತಿರುತ್ತೆ. ಸೊ ಆ ಇದಿಟ್ಕೊಂಡು we have planned and we are doing this project, not for any commercial or anything like that. We want to take it to another level with all the this thing, and we need your support and everything.
But ಅವರು ಅಲ್ಲಿ ಮನೆ ಮನೆಗೆ ಹೋಗೋದು ಅಂತ ಹೇಳಿದ್ರು.
ಹಾಂ,
ಆ ಪ್ರಾಜೆಕ್ಟ್ ಎಲ್ಲ ಸ್ವಲ್ಪ ಶೂಟ್ ಇದಾಗುತ್ತೆ ಬಜೆಟ್ ಆಗಲಿ ಅಥವಾ ಓಡಾಡೋದು ಅಂದರೆ ಹೆವಿ ಇದು ಮಾಡಬೇಕು ಆ ಥರ ಹೇಗೆ?
ಮ್ಯಾನೇಜ್ ಮಾಡಿ. ನಾನೇ ಫಸ್ಟ್ ಹೇಳ್ದಲ್ಲ, ನಾವು ಮಾಡ್ತಿರೋದು ದೇವ್ರ ಕಾರ್ಯಕ್ರಮ, ದೇವರೇ ಕೊಡ್ತಾರೆ, ನಾನೇನು ಕೇಳೋದು ಬೇಕಾಗಿಲ್ಲ. ಕಂಟೆಂಟ್ ಚೆನ್ನಾಗಿದ್ದರೆ ಹಂಡ್ರೆಡ್ ಪರ್ಸೆಂಟ್ ವರ್ಕೌಟ್ ಆಗೇ ಆಗುತ್ತೆ, ಅದು ಯಾವ ರೀತಿ ಆಗುತ್ತೋ. ಬಟ್ ಅದನ್ನ ನಾನು ತಲೆ ಇದು ಮಾಡ್ಕೊಂಡ we we will do it in in a different level.
ಎಷ್ಟು ಕಂತುಗಳು ಮಾಡ್ತಾ ಇದ್ದೀರಾ ಪ್ಲಾನ್?
ಹಾಂ, ಅಲ್ಲ, ಎಲ್ಲೆಲ್ಲಿ ನಮ್ಮ ಕಾಲ್ಸ್ ಬರ್ತೋ, ಎಲ್ಲೆಲ್ಲಿ ಇದು ಬರ್ತೋ, will definitely interact with them and will go.
ಎಷ್ಟು ಕಂತುಗಳು ಅಂತ ಏನಾದ್ರು
ಆ ಲೆವೆಲ್ ಹೋಗ್ತೀವಿ. ಅದನ್ನು ಕರ್ನಾಟಕ ಮಾಡಿಬಿಟ್ಟಿದಾರೆಲ್ಲ, ನಾವು ಅದ್ರ ಮೇಲೆ ಮಾಡ್ಬೇಕು.
ಅಂದರೆ ಎಂಟೈರ್ ಕರ್ನಾಟಕನ ಹೇಗೆ?
ಇವಾಗ South India, all over the world plan ಮಾಡ್ತಾ ಇದೀವಿ. ಈಗ ಒಂದು ಸ್ಟೆಪ್ ಬೈ ಸ್ಟೆಪ್ ಹೋಗ್ತಾ ಇದೀವಿ. ಈಗ
ಟೈಮ್ ಹೆಂಗೆ ಕೇಳಿದ್ರಿ? ಯಾವ ಟ್ರಿಪ್ಪು ಕಡೆ ಎಲ್ಲ ಕರ್ನಾಟಕದಿಂದ?
ಪ್ಲಾನ್ ಮಾಡ್ಕೊಂತೀವಿ. ಈಗ ಟ್ವೆಂಟಿ ಶೂಟಿಂಗ್ ಪ್ಲಾನ್ ಮಾಡ್ಕೊಂಡು ಟೆನ್ ಡೇಸ್ ಇದಕ್ಕೋಸ್ಕರ ಇಟ್ಕೊಂತೀವಿ. Monthly ten days will keep only for going for all places visits. ಆ ಟೆನ್ ಡೇಸಲ್ಲಿ where we can go and come will plan out.
ಚಾನಲ್ನವರೆಗೂ shoot ಮಾಡ್ತೀವಿ.
ಹೌದು, ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ ಅದನ್ನು. ಅದರ ಟೆಲಿಕಾಸ್ಟ್ಗೆ ಅವ್ರು ಅವ್ರಿಗೂ ಇದಾಗುತ್ತಲ್ವ, ಅದನ್ನೇ ಮಾಡೋದು ನಾವು ಈಗ.
ಮ್ಯೂಸಿಕ್ ಚಾರ್ಜ್ ಮಾಡ್ತೀರಾ
ಏ ಇಲ್ಲ ಇಲ್ಲ ಇಲ್ಲ, ನಥಿಂಗ್ ನಥಿಂಗ್. ನಾವು ಅವ್ರ ಕಡೆಯಿಂದ ನಾವೇ ಹೋಗಿ ಬರ್ತೀವಿ. ನಾವು ಅವ್ರ ಕಡೆಯಿಂದ ಏನು ಎಕ್ಸ್ಪೆಕ್ಟ್ ಮಾಡೋದು, ತೊಗೊಳೋದು ತೊಗೊಳಲ್ಲ ನಾವು.
ಮ್ಯೂಸಿಕ್ ನೆಕ್ಸ್ಟ್ ಹೇಗೆ ಅದು?
ಹಾಂ
ಮ್ಯೂಸಿಕ್ ಇಡೀ ಎಪಿಸೋಡ್.
ಸರ್, ಈ ಈ ಮ್ಯೂಸಿಕ್ ಇಲ್ದಂಗೆ ಏನೂ ಇಲ್ಲ ಆ್ಯಕ್ಚುಲಿ ಹೇಳ್ಬೇಕು ಅಂದರೆ, ಕರೆಕ್ಟಾ? ಅವರು ವಾಸ್ತು ಹೇಳ್ಬೇಕಾದ್ರೂ ಮ್ಯೂಸಿಕ್ ಇದ್ರೇ ಅದಕ್ಕೆ. ಸೊ ಏನಿದ್ರು ಮ್ಯೂಸಿಕ್ ತೊಗೊಂಡೆ ಮ್ಯೂಸಿಕ್ಕಿಂದಾನೇ ತೊಗೊಂಡು ಹೋಗ್ತೀವಿ. That is my strength, our strength from the company. Musical ಆಗಿ ಪ್ರೆಸೆಂಟ್ ಮಾಡಬೇಕು ಅಂತಾನೆ ನಾವು ಮಾಡ್ಕೊಂಡು ಬರ್ತೀವಿ.
ಅಪ್ರೋಚ್ ಹೆಂಗ್ ಮಾಡ್ತಾರೆ ಅವರು ಊರಿಗೆ ಬರ್ತಾರೆ?
ಒಂದು
ಅದಕ್ಕಾಗಿ ಒಂದು ವಾಟ್ಸಪ್ ನಂಬರ್ ಇದೆ, ಜೊತೆಗೆ ಇಮೇಲ್ ಮುಖೇನ ಕೂಡ ಅವರು ಬರೆದು ಕಳಿಸ್ಬೋದು ಮೆಸೇಜ್ ಅನ್ನ.
ಒಂದು ಲಕ್ಷ ಸಾವಿರ ಜನ ಬಂದಿದ್ದಾರೆ.
ಅದನ್ನ will plan out drip ಮಾಡಿ ಏನೋ ಮಾಡಿ ಏನೋ ಪ್ಲಾನ್ ಮಾಡ್ತೀವಿ. How much we can allocate in month, ಅಷ್ಟಕ್ಕೆ ನಾವು ಸೆಲೆಕ್ಟ್ ಮಾಡ್ಕೊಂಡು ಈಗ ಹೋಗಿ ಬರ್ತೀವಿ.
ನಾವು ಪ್ರೊಮೋ ನೋಡಿದ್ದು ಒಂದು ರಾಯಲ್ ಇರೋ ಮನೆ, ದೊಡ್ಡ ಪುಟ್ಟಾಗಿರೋ ಮನೆ, ಕಡು ಬಡವರು ಎಲ್ಲಾದ್ರೂ ಕರೆದಾಗಿ.
ಹಾಂ, ಎಲ್ಲರಿಗೂ ಹೋಗ್ತೀವಿ ಗುರುಗಳೇ. ಗುಡ್ಸಲು ಕರೆದ್ರು ಹೋಗಿ ಬರ್ತೀವಿ ನಾವು, ಹೋಗಿ ಬಂದಿದ್ದೀವಿ. ನಾವು ತೋರಿಸಿದೀವಿ, ದೊಡ್ಡ ತೋರಿಸಿದೀವಿ, ಯಾಕಂದ್ರೆ ನಾವು ಇದಾಯ್ತು ಅಂತ. ಯಾ ಯಾರು ಕರೆದ್ರು ಹೋಗ್ತೀವಿ, ವಿಲ್ ಆ ಥರ ಸ್ಪಂದಿಸ್ತೀವಿ ನಾವು, irrespective of caste, creed, anything, ಯಾವುದಿಲ್ಲ. ಬಡವರು ಇವರು ಶ್ರೀಮಂತರು ಆ ಥರ ಇಲ್ಲ ಏನಿಲ್ಲ, ಯಾರು ಕರೆದ್ರು ಅವ್ರಿಗೆ ಹೋಗಿ ಬರ್ತೀವಿ ನಾವು. ನಿಮ್ಮ ಮನೆಗೆ ಬರ್ಬೇಕು ಹೇಳಿ ಬರ್ತೀವಿ ಅಲ್ಲ ಹೇಳಿದ್ದು.
ಸರ್ ನಂಬರ್ ಕೊಡ್ತೀನಿ, ಖಂಡಿತವಾಗ್ಲೂ ಮೆಸೇಜ್ ಹಾಕಿ.
ಹಾಕಿ ಗುರುಗಳೇ, ಬರ್ತೀವಿ.
ಇದ್ರ ನಡುವೆ ಸಿನಿಮಾ ಅಂದ್ರೆ ಹೇಗೆ?
ಹಾಂ,
ಸಿನಿಮಾ ನಿಮ್ದು ಒಂದು ಸಿನಿಮಾ ಇತ್ತಲ್ಲ ಈಗ, ಅದು ಎಲ್ಲಿ ಬಂತು, ಯಾವ ಸ್ಟೇಜಿಗೆ ಬಂತು ನಿಮ್ಗೆ?
ಸಿನಿಮಾ ಪಾಡಕ್ಕೆ ಸಿನಿಮಾ ಹೋಗ್ತಾ ಇರುತ್ತೆ ಬಾಸ್, ಅದು ರೆಡಿ ಇದೆ.
ಸ್ಟಾರ್ಟ್ ಆದ್ಮೇಲೆ
ಅದು ಟೈಮ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೆ, ಇವಾಗ ಟೈಮ್ ಬಂದಿದೆ.
ಒಂದ್ಸರಿ ಗುರುಗಳು ಇರ್ತಾರಲ್ಲ,
ಈಗ ಗುರುಗಳು ಬಂದಿದಾರಲ್ಲ, ಇವರ ಆಶೀರ್ವಾದ ಇವಾಗ ಸ್ಟಾರ್ಟ್ ಆಗುತ್ತೆ ಈಗ.
ಗುರುಗಳು ಬಿಟ್ಟು ಕೇಳಿದ್ರೆ ಹೇಳ್ತಾರೆ ಯಾವಾಗ ಏನು.
ಡೆಫಿನೆಟ್ ಆಗಿ ಅಲ್ಲಿ ಹೇಳಿದ್ದಾರೆ, ಮಾಡ್ತಾ ಇದೀವಿ ಅದನ್ನ.
ನಿಮ್ಮ ಗುರುಗಳ ಕಮ್ಯುನಿಕೇಶನ್ ಆಗಿದೆ.
ಹಾಂ, ಕಂಟ ಅವ್ರದ್ದು ಯೂಟ್ಯೂಬ್ ಚಾನಲ್ ನಾವೇ ಮೇಂಟೈನ್ ಮಾಡ್ತಾ ಇದ್ದಿದ್ದು. ಸೊ ಅದರಿಂದ ಒಂದು ಇದಿತ್ತು, ರ್ಯಾಪ್ ಇತ್ತು. ಅವರು ಚಾನಲ್ ಅವರು ನೋಡಿ they decided ಅಂತಂದಾಗ we teamed up the company.
ಎಷ್ಟು ಚಾನೆಲ್ ಮೇಂಟೈನ್ ಮಾಡ್ತಾ ಇದ್ದೀರಾ?
ಹಾಂ,
ಎಷ್ಟು ಚಾನೆಲ್ ಮೇಂಟೈನ್ ಮಾಡ್ತಿದ್ದೀರಾ ನೀವು ಯೂಟ್ಯೂಬ್ ಚಾನಲ್?
ಯಾವುದು ಒಂದು ಹದಿನೈದು ಇಪ್ಪತ್ತಿದೆ
ಸಿನಿಮಾ ಯಾವಾಗ ಬರ್ಬೋದು ಸರ್?
ಸಿನಿಮಾ ಬರುತ್ತೆ ಬಸ್. ಅದೇ ಯಾವಾಗ ಇವಾಗ ಶುಭ ಸಂದರ್ಭ ಮಾಡಿ ಸ್ಟಾರ್ಟ್ ಮಾಡಿದ್ವಲ್ಲ
ಜಗ್ಗಿ ಸರ್, ಇದು ಸ್ಟಾರ್ ಸುವರ್ಣ ವಾಹಿನಿಯ ಕಾರ್ಯಕ್ರಮ ಆಗಿರೋದ್ರಿಂದ ಬಹುಶಃ ಅದಕ್ಕೆ ಅಂತಾನೆ ಬೇರೆ ಪ್ರೆಸ್ ಮೀಟ್ ಮಾಡಲಿದ್ದಾರೆ.
ಅದಕ್ಕೆ
ಇವಾಗ ಸಿನಿಮಾದ ಒಂದು
ಅಲ್ಲಲ್ಲಿ ಇದೆ, ಇವ್ರ ಆಶೀರ್ವಾದ ಮಾಡ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಒಳ್ಳೇದಾಗುತ್ತೆ. ಅದಕ್ಕೋಸ್ಕರ ಈ ಕಾರ್ಯಕ್ರಮ ಸ್ಟಾರ್ಟ್ ಮಾಡೋದು ನಾನು. ಹಾಂ, ರೈಟ್.
ಧನ್ಯವಾದಗಳು. ಆ ನಮ್ಗೆ ಈಗಾಗ್ಲೇ ಭರವಸೆಯನ್ನ ಮೂಡಿಸಿದ್ದೀರಾ. ಯಾರೊಬ್ರು ಹೇಳ್ತಿದ್ರು, ಜ್ಯೋತಿಷ್ಯ ಅಂತ ಹೇಳಿದ್ರೆ ನಿಮ್ಮ ಜಾತಕವನ್ನ ನೋಡಿ ಭಯ ಪಡಿಸೋದಲ್ಲ, ಭರವಸೆಯನ್ನ ಮೂಡಿಸುವಂಥದ್ದು. ಅದಕ್ಕೂ ಪರಿಹಾರ ಉಂಟು. ಕಷ್ಟಗಳು ಮನುಷ್ಯರಿಗೆ ಬರೋದು, ಆದ್ರೆ ಪರಿಹಾರ ಹೇಗೆ ಕಂಡ್ಕೊಳ್ಬೇಕು ಅನ್ನೋ ಮಾರ್ಗವನ್ನ ಸೂಚಿಸೋದೇ ಜ್ಯೋತಿಷ್ಯ ಅಂತ ಒಂದು ಅದ್ಭುತವಾದ ಪ್ರಯತ್ನ ಆಗ್ತಾ ಇದೆ. ಶುಭವಾಗ್ಲಿ ಸರ್. ಅದಕ್ಕೆ ತಾವು ಮುಂದಾಗಿರೋದು ಮ್ಯೂಸಿಕ್ ಜೊತೆಗೆ ಜೋಗಿ ಸಿನಿಮಾ ಮತ್ತು ಎಲ್ಲಾ ಸಿನಿಮಾಗಳು ಮಾಡಿರೋದ್ರಿಂದ ಸೆಟ್ಟು ಅದ್ಭುತ, ಲೈಟಿಂಗ್ದು ಕೂಡ ತುಂಬಾ ಜ್ಞಾನ ಇರುತ್ತೆ ನಿಮ್ಮ ಕ್ರೂಗೆ. ಒಳ್ಳೆ ಅದ್ಭುತವಾದ ಕಾರ್ಯಕ್ರಮ ನಾವು ಅಪೇಕ್ಷಿಸಬಹುದು ಎಲ್ಲಾ ಕನ್ನಡಿಗರು.
ಆಮೇಲೆ ಅದೇ ಥರ ಚಾನಲಲ್ಲೂ ನಂಗೆ ಒಳ್ಳೆ ಸಪೋರ್ಟ್ ಸಿಕ್ತು.
ಕೋಆಪ್ರೇಟ್ ಮಾಡಿದ್ರು. ಅವರು ಅವ್ರ ಐಡಿಯಾಸ್ ಇಟ್ಕೊಂಡು ಹೆಂಗೆ ಬೇಕೋ ಆ ಥರ ಮಾಡಿ. It's not one man show, it's a team work.
Thank you. ಬಹುಶಃ ಪ್ರೊಡ್ಯೂಸರ್ ಅನ್ನ ಮಾತಾಡಿಸಿದ ತರುವಾಯ ನಮ್ಮ ಕ್ಯಾಪ್ಟನ್, ನಮ್ಮ ನಿರ್ದೇಶಕರು ಗೋಪಾಲ್ ಸರ್ ಅವರು ಒಂದಷ್ಟು ವಿಚಾರಗಳನ್ನ ಹೇಳಿದ್ದಾರೆ. ಸರ್, ತಮ್ಗೆ ಗೊತ್ತಿರೋ ಹಾಗೆ ಕಳೆದ ಎರಡು ಎರಡೂವರೆ ದಶಕದಿಂದ ಎಲ್ಲಾ ವಾಹಿನಿಯಲ್ಲೂ ಜ್ಯೋತಿಷ್ಯ ಕಾರ್ಯಕ್ರಮ ಇದ್ದೇ ಇದೆ. ಆದ್ರೆ ಅದನ್ನ ಹೊರತುಪಡಿಸಿ ಜನರ ಗಮನವನ್ನ ನಮ್ಮ ಸ್ಟಾರ್ ಸುವರ್ಣ ವಾಹಿನಿ ನಮ್ಮ ಕಾರ್ಯಕ್ರಮದ ಮುಖೇನ ಹೇಗೆ ಸೆಳೆಯುತ್ತೆ, how different it is?
ಭಕ್ತಿ, ಆಧ್ಯಾತ್ಮ, ದೇವರು, ಧರ್ಮ, ಆರೋಗ್ಯ, ಜ್ಯೋತಿಷ್ಯ ವಿಜ್ಞಾನ ಈ ಎಲ್ಲನೂ ಒಳಗೊಂಡಂತೆ ಇರುವಂಥ ಕಾರ್ಯಕ್ರಮ ನಮ್ಮ ಸುವರ್ಣ ಸಂಕಲ್ಪ ಅಮೃತಗಳಿಗೆ. ಇದರಲ್ಲಿ ವಿಶೇಷ ಏನು ಅಂದರೆ, ನಾವು ಪಬ್ಲಿಕ್ಗೆ, ಸಾರ್ವಜನಿಕರಿಗೆ ಸ್ಪಂದಿಸ್ತೀವಿ. ಈಗ ಗೊತ್ತಿದೆ, ಜ್ಯೋತಿಷ್ಯ ಒಂದು ಬಿಸ್ನೆಸ್ ಅನ್ನೋ ರೀತಿಯಲ್ಲಿ ಎಲ್ಲ ಕಡೆ ಆಗ್ತಾ ಇದೆ. ಬಟ್ ನಾವು ಆ ಥರ ಅಲ್ಲ, ಎಲ್ಲ ವರ್ಗದ ಜನಕ್ಕೆ ನಾವು ಸ್ಪಂದಿಸುವಂಥ ಕೆಲಸವನ್ನು ಈ ಕಾರ್ಯಕ್ರಮದ ಮುಖಾಂತರ ಮಾಡ್ತೀವಿ. ಅದು ವಿಶೇಷವಾಗಿ ಇರುವಂಥದ್ದು. ಮತ್ತು ವಿಶೇಷವಾಗಿ ನಾವು ದೇಗುಲ ದರ್ಶನ ನಮ್ಮ ಕಾರ್ಯಕ್ರಮದಲ್ಲಿ ವಿಶೇಷವಾಗಿರುತ್ತೆ. ದೇಗುಲ ದರ್ಶನ ಅಂದರೆ ಇಡೀ ದೇಶದ ಹಲವಾರು ಕಡೆ ಈಗಾಗಲೇ ಹೋಗಿ ಬಂದಿದೆ ವಾಹಿನಿ. ವಾಹಿನಿಯವರ ಸಹಕಾರದಿಂದ ನಾವು ಇದನ್ನು ವಿಭಿನ್ನವಾಗಿ ವಿಶೇಷವಾಗಿ ಮಾಡೋ ಪ್ರಯತ್ನ ಮಾಡ್ತಾ ಇದ್ದೇವೆ.
ಎಷ್ಟು ಎಪಿಸೋಡ್ ಇಲ್ಲಿವರೆಗೂ ರಿಲೀಸ್ ಆಗಿದೆ?
ನಮ್ಮ ಪ್ರೊಡಕ್ಷನ್ ಸೈಡಿಂದ ಒಂದು ಫಿಫ್ಟೀನ್ ಎಪಿಸೋಡ್ ನಾವು ರೆಡಿ ಇದ್ದೀವಿ ಈಗ. ಹೌದು,
ಈ ದೇಗುಲ ದರ್ಶನ ಜೊತೆ ಇನ್ನೇನು?
ದೇಗುಲ ದರ್ಶನದ ಜೊತೆ ಜೊತೆಯಲ್ಲಿ ಯೋಗ, ಪ್ರಾಣಾಯಾಮ, ಸಂಜೀವಿನಿ ಸಂಕಲ್ಪ ಅಂತ ಇದೆ. ಸಂಜೀವಿನಿ ಸಂಕಲ್ಪದಲ್ಲಿ ಮನೆ ಮದ್ದು, ಆಯುರ್ವೇದ ಈ ಥರದ್ದು ಆಗಿರುತ್ತೆ. ಈ ಥರದ ಬೇರೆ ಬೇರೆ ಇನ್ನೂ ಹೊಸ ಹೊಸದು ಇನ್ಕ್ಲೂಡ್ ಆಗ್ತಾ ಹೋಗ್ತಾ ಇರುತ್ತೆ ಮುಂದೆ.
ಯಾರು ಎಸ್ ಎಸ್ ಟಿ ವಿ.
ಸ್ಲಾಟು ಬೆಳಗ್ಗೆ ಏಳುವರೆಯಿಂದ ಒಂಬತ್ತು ಗಂಟೆ. ಹೌದು, ಜ್ಯೋತಿಷ್ಯದ ಜೊತೆ ಜೊತೆಲಿ ಜನರ ಆರೋಗ್ಯ ಕೂಡ ಇಂಪಾರ್ಟೆಂಟ್ ನಮಗೆ. ಜನರಿಗೆ ಸುಲಭವಾದ ಮನೆ ಮದ್ದುಗಳು, ಆಯುರ್ವೇದ ಈ ಥರದ್ದೆಲ್ಲವೂ ಜನಕ್ಕೆ ಉಪಯೋಗ ಆಗಂತ ಮಾಹಿತಿ ಇರುತ್ತೆ. ಜೊತೆಗೆ ಭಗವದ್ಗೀತೆ, ರಾಮಾಯಣ, ಪುರಾಣ ಅದರ ವಿಶ್ಲೇಷಣೆಗಳು, ವಿವರಗಳು ಎಷ್ಟೊಂದು ಜನಕ್ಕೆ ಗೊತ್ತಿರಲ್ಲ. ನಮಗೆ ಮಹಾಭಾರತದ ಪಾತ್ರ ಪರಿಚಯ ಈಗಾಗಲೇ ಮಾಡಿದ್ದಾರೆ ಚಾನಲಲ್ಲಿ. ಸೊ ಅದನ್ನ ಕೂಡ ನಾವು ಇನ್ನು ನೆಕ್ಸ್ಟ್ ಬೇರೆ ಬೇರೆ ಪುರಾಣಗಳ ಪಾತ್ರಗಳ ಪರಿಚಯ, ಸಪ್ತಋಷಿಗಳಿರ್ಬೋದು ಅಥವಾ ಬೇರೆ ಬೇರೆ ಪುರಾಣದ ಪಾತ್ರಗಳನ್ನ ಅದರ ಮೂಲದಿಂದ ಪರಿಚಯ ಮಾಡಿಕೊಡೋದು.
ಆ ಥರದ ವಿಶೇಷವಾದ ಕಾರ್ಯಕ್ರಮಗಳು ಇದರಲ್ಲಿ ಇನ್ಕ್ಲೂಡ್ ಆಗ್ತಾ ಇರುತ್ತೆ. ಹೊಸ ಹೊಸ ಐಡಿಯಾಸ್ ಬಂದಂಗೆ ಹೊಸ ಹೊಸದು ನಮಗೆ ಚಾನಲ್ ಕಡೆಯಿಂದ ಒಂದಷ್ಟು ಸಹಕಾರ ಸಿಗುತ್ತೆ. ಅವರೊಂದಷ್ಟು ಐಡಿಯಾಗಳನ್ನ ಇನ್ಪುಟ್ ಮಾಡ್ತಾರೆ, ನಮ್ಗೇನೋ ಐಡಿಯಾ ಬರುತ್ತೆ, ನಾವು ಚಾನಲ್ಗೆ ಹೇಳ್ತೀವಿ, ಅವ್ರು ಅದನ್ನ ಓಕೆ ಚೆನ್ನಾಗಿದೆ ಅಂದರೆ ಅವ್ರು ಅಪ್ರೂವ್ ಮಾಡ್ತಾರೆ. ಸೊ ಆ ಥರ ಒಂದು ಟೀಮ್ ವರ್ಕು ಚಾನಲ್ಲು ಮತ್ತು ನಮ್ಮ ಪ್ರೊಡಕ್ಷನ್ ಕಡೆಯಿಂದ ಎರಡೂ ಸೇರಿಕೊಂಡು ಈ ಕಾರ್ಯಕ್ರಮವನ್ನು ವಿಶೇಷವಾಗಿ ರೂಪಿಸ್ತೇವೆ. ಇಲ್ಲ, ಸೆಟ್ ಹಾಕಿದೆ ಸೆಟ್ ಹಾಕಿದೆ.
Thank you Gopal ಅವರೇ, ಶುಭವಾಗ್ಲಿ ನಿಮಗೂ ಕೂಡ. ಬಹಳಷ್ಟು ದಶಕಗಳಿಂದ ವಾಹಿನಿಗಳಲ್ಲಿ ಕಾರ್ಯನಿರ್ವಹಿಸ್ತಿರುವಂಥದ್ದು ಗೋಪಾಲ್ಜಿ ಅವರು, ಒಳ್ಳೇದಾಗ್ಲಿ ನಿಮಗೂ ಕೂಡ. ನಿಮ್ಗೆ ಇನ್ನಷ್ಟು ಹೆಚ್ಚು ಹೆಸರನ್ನ ತಂದ್ಕೊಡ್ಲಿ ಈ ಒಂದು ಕಾರ್ಯಕ್ರಮ ಅಂತ ಹಾರೈಸ್ತಾ, ನಿರೂಪಕಿ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಗಾಯಕಿ ಕೂಡ ಆಗಿದ್ರೆ ಅದೊಂದು ರೀತಿಯ ಆಡ್ ಆನ್ ಅಂತ ಹೇಳ್ಬಹುದು. ಪ್ರಾರಂಭದಲ್ಲಿ ಎಷ್ಟು ಚೆನ್ನಾಗಿ ನಾವು ಪ್ರೋಮೋನಲ್ಲಿ ನೋಡಿದ್ವಿ, ಒಂದು ಶ್ಲೋಕವನ್ನ ಅವರು ಹಾಡಿನ ಮುಖೇನ ಹಾಡಿದಾಗ ಗುರುಗಳು ಅದರ ವಿಶ್ಲೇಷಣೆಯನ್ನ ತಿಳಿಸಿದಾಗ ಮೊದಲಿಗೆ ಗೀತೆ ಕಡೆಗೆ ಗಮನ. ಒಂದು ಇಲ್ಲಿ ವಿವಿಧ ರೀತಿಯ ಪೂಜೆಯನ್ನ ನಾವು ಮಾಡ್ತಾ ಇದ್ದೇವೆ, ಗಾನ ಪೂಜೆ ಆಗತ್ತೆ, ವಿಶ್ಲೇಷಣೆಯನ್ನ ಗುರುಗಳು ತಿಳಿಸಿದಾಗ ಅದರನ್ನ ಅರ್ಥೈಸ್ಕೊಳ್ಳೋದು ಒಂದು ರೀತಿಯ ಪೂಜೆಯೇ ಅನ್ನೋದು ನನ್ನ ಭಾವನೆ. ಸೊ ಅಖಿಲ ಆ, ಪಜಿಮಣ್ಣು ಅವರು ಈ ಒಂದು ಜರ್ನಿ ಬಹಳಷ್ಟು ವರ್ಷಗಳಿಂದ ಈಗಾಗಲೇ ಇದರ ಹಿಂದಿನ ಕಾರ್ಯಕ್ರಮ ಕೂಡ ನಿಭಾಯಿಸಿದ್ರು ಎರಡೂವರೆ ವರ್ಷ, ಈಗ ಕಂಟಿನ್ಯೂ ಆಗಿದ್ದಾರೆ. ಸುವರ್ಣ ಸಂಕಲ್ಪ ಅಮೃತ ಘಳಿಗೆ how special it is.
ತುಂಬಾನೇ ಸ್ಪೆಷಲ್. ಯಾಕಂದ್ರೆ ಪ್ರತಿನಿತ್ಯ ಸುವರ್ಣ ಸಂಕಲ್ಪ ಶೂಟಿಗೆ ಹೋಗ್ತಾ ಇದ್ದೇನೆಂದ್ರೆ ತುಂಬಾ ಇಷ್ಟಪಟ್ಟು ಹೋಗುವಂತಹ ಒಂದು ಪ್ಲೇಸ್ ಅಂತ ಹೇಳ್ಬೋದು. ಯಾಕಂದ್ರೆ ಅಲ್ಲಿ ಹಾಕಿರುವಂತಹ ಸೆಟ್, ಅಲ್ಲಿ ದೇವಸ್ಥಾನವನ್ನ ಕ್ರಿಯೇಟ್ ಮಾಡಿದ್ದಾರೆ, ಅದು ಅದರಲ್ಲಿ ಪ್ರಾಣ ಪ್ರತಿಷ್ಠೆಯನ್ನ ಮಾಡಿದ್ದಾರೆ. ಈ ತರ ಎಷ್ಟು ಪಾಸಿಟಿವ್ ವೈಬ್ಸ್ ಇದೆ ಅಂದ್ರೆ ಹೋಗಿದ ತಕ್ಷಣ ನಮ್ಗೆ ಗುರುಗಳಿರ್ತಾರೆ, ಸಾಕಷ್ಟು ವಿಷಯಗಳನ್ನ ನಾನ್ ಕಲಿಯೋದಿರುತ್ತೆ. ಪ್ರತಿನಿತ್ಯ ದಿನ ವಿಶೇಷತೆಯಲ್ಲಿ ಬೇರೆ ಬೇರೆ ವಿಶೇಷತೆಗಳಿರುತ್ತೆ, ಅದ್ರ ಬಗ್ಗೆ ಗುರುಗಳು ಹೇಳ್ತಾರೆ. ನೀವು ಹೇಳಿದಾಗೆ ಮಂತ್ರ ಸಂಕಲ್ಪದಲ್ಲಿ ಮಂತ್ರವನ್ನ, ಶ್ಲೋಕವನ್ನ ಹಾಡಿನ ಮೂಲಕ ನಾನು ಹಾಡ್ತೀನಿ. ನನಗೂ ಎಷ್ಟೊಂದು ಕಲಿಯಕ್ಕಿರುತ್ತೆ. ಅಂದ್ರೆ ಶ್ಲೋಕ ಶ್ಲೋಕದ ಉಚ್ಚಾರಣೆ ಹೇಗಿರುತ್ತೆ ಅದನ್ನು ಗುರುಗಳು ನಿಮ್ಗೆಲ್ರಿಗೂ ತಿಳಿಸ್ಕೊಡ್ತಾರೆ. ಪ್ರತಿನಿತ್ಯ ಉಚ್ಚಾರಣೆಯನ್ನ ಹೇಗೆ ಮಾಡಬೇಕು ಅಥವಾ ಅದರ ಅರ್ಥ ಏನು, ಮತ್ತೆ ಅದನ್ನ ನಾವು ಹಾಡೋದ್ರಿಂದ ಅಥವಾ ಶ್ಲೋಕವನ್ನ ಪಠಿಸೋದ್ರಿಂದ ಏನ್ ಫಲಗಳಿದೆ, ಇವೆಲ್ಲವನ್ನ ಗುರುಗಳು ತಿಳಿಸ್ಕೊಡ್ತಾರೆ. ಒಟ್ನಲ್ಲಿ ಹೇಳೋದಾದ್ರೆ ಬೇಸಿಕಲಿ ಸಿಂಗರ್ ಆಗಿರೋದ್ರಿಂದ ಈತ ಒಂದು ಆಂಕರಿಂಗ್ ಇವಾಗ ಮಾಡ್ತಾ ಇರೋದು ಅಂಡ್ ಅದ್ರ ಜೊತೆಗೆ ಹಾಡನ್ನು ಹಾಡ್ತಾ ಇದ್ದೀನಿ ಅನ್ನೋದು ತುಂಬಾ ಖುಷಿಯಾದ ವಿಷಯ. ತುಂಬಾ ಇಷ್ಟಪಟ್ಟು ನಾನು ಮಾಡುವಂತಹ ಕೆಲಸ ಅಂತ ಹೇಳ್ಬೋದು. ಪ್ರತಿ ಸಂಚಿಕೆಯಲ್ಲಿರುತ್ತೆ, ಪ್ರತಿ ವಾರ ಪೂರ್ತಿ ಶ್ಲೋಕ ಇರುತ್ತೆ. ಆ, ಶನಿವಾರ ಮತ್ತು ಭಾನುವಾರ ಹಾಡಿರುತ್ತೆ, ಅಂದ್ರೆ ದೇವರ ನಾಮಗಳಿರುತ್ತೆ.
ಮೂರು ವರ್ಷ ಮಾಡಿದ್ವಿ. ಸೊ ಈ ಹೊರಗಡೆ ಹೋಗಿ ಬರೋದು, ಯಾಕಂದ್ರೆ ಹೋಟೆಲ್ಗೆ ಹೋಗ್ತೀರಾ?
ನಾನು ಹೊರಗಡೆ ಹೋಗಲ್ಲ, ಒಕೇಶ್ನಲಿ ಹೋಗ್ತೀನಿ. ಅಂದರೆ ಏನಾದರೂ ಸ್ಪೆಷಲ್ ಕಾಂಟೆಂಟ್ ಎಲ್ಲಾದರೂ ಇದ್ದರೆ ಹೊರಗಡೆ ಹೋಗ್ತೀನಿ. ಅಂದರೆ ಗುರುಗಳೇ ಹೋಗ್ತಾರೆ, ನಾನು ನಿರೂಪಕಿ ಆಗಿರ್ತೀನಿ. ತುಂಬಾನೇ ವಿಶೇಷ. ಅಂದರೆ ನಾನು ಹೇಳಿದ ಹಾಗೆ ಸಿಂಗರ್ ಆಗಿ ಇವಾಗ ಆ್ಯಂಕರಿಂಗ್ ಮಾಡ್ತಾ ಇರೋದು ತುಂಬಾ ವಿಶೇಷವಾದ ಕಾರ್ಯಕ್ರಮ. ಬೇಸಿಕಲಿ ನಾನು ಜಾಸ್ತಿ ಡಿವೋಷನಲ್ ಸಾಂಗ್ಸ್ ಅಂಡ್ ಕರ್ನಾಟಕ ಶಾಸ್ತ್ರೀಯ ಸಂಗೀತವನ್ನೇ ಹಾಡ್ಕೊಂಡು ಬರ ಬಂದಿರೋದ್ರಿಂದ ಟ್ರೆಡಿಷನಲ್ ವೇಯಲ್ಲಿ ಮತ್ತೆ ಜನಗಳಿಗೆ ಎಕ್ಸ್ಪೋಜರ್ ಆಗಿರೋದು ನನಗೆ ತುಂಬಾನೇ ಖುಷಿ ಕೊಟ್ಟಿದೆ.
ಜ್ಯೋತಿಷ್ಯ ಕಾರ್ಯಕ್ರಮ ನಿರೂಪಕಿಯರಿಗೆ ಜಾಸ್ತಿ ಇದಿರ್ತದೆ, ಯಾಕೆ ನಮಸ್ಕಾರ ಮಾಡೋದು ಆ ಥರ ಏನಾರ?
ಇಲ್ಲ, ನಾನು ನಿರೂಪಕಿ ಆಗಿರೋದ್ರಿಂದ ನನ್ ನಮಸ್ಕಾರ ಏನು ಮಾಡಲ್ಲ, ಬಟ್ ಗುರುತಿಸ್ತಾರೆ ಅಷ್ಟೇ. ಅಂದ್ರೆ ಗುರುತಿಸ್ತಾರೆ, ಚೆನ್ನಾಗಿ ಮಂತ್ರಗಳನ್ನ ಹಾಡ್ತಾ ಇದ್ದೀರಾ. ಅಂಡ್ ಎಷ್ಟೊಂದ್ ಜನ ನನಗೂ ಮೆಸೇಜ್ ಮಾಡ್ತಾರೆ, ಈ ಮಂತ್ರ ಹೇಗೆ ನಮ್ಗೆ ಮೆಸೇಜ್ ಮಾಡಿ, ಇದು ನಮ್ಗೆ ಆ, ಇನ್ನೊಂದ್ಸತಿ ಹಾಡ್ಬೇಕು ಅನಿಸ್ತಾ ಇದೆ, ಕೇಳಬೇಕು ಅನಿಸ್ತಾ ಇದೆ, ಇದನ್ನ ನಾವು ದೇವರ ಮುಂದೆ ಪಠಿಸ್ಬೇಕು ಅನಿಸ್ತಾ ಇದೆ, ಅದ್ ಕಾರಣ ಇದನ್ನ ನಮ್ಗೆ ಕಳಿಸ್ಕೊಡಿ ಅಂತ ಹೇಳ್ತಾರೆ. ಸೊ ಎಲ್ಲರೂ ಎಲ್ಲರಿಂದಲೂ ತುಂಬಾ ಒಳ್ಳೆ ರಿಯಾಕ್ಷನ್ಸ್ ಬರ್ತಾ ಇದೆ.
ಒಳ್ಳೇದಾಗ್ಲಿ. ಆ, ಇನ್ನ ಮುಂದಿನ ಜರ್ನಿ ಕೂಡ ಅಖಿಲ ಬಹಳ ಹೆಸರನ್ನ ತಂದ್ಕೊಡ್ಲಿ ನಿಮ್ಗೆ. ಪ್ರೊಫೆಷನ್, Passion ಎರಡನ್ನೂ ಬಿಟ್ಟಿಲ್ಲ ಈ ಕಾರ್ಯಕ್ರಮದ ಮುಖೇನ.
Thank you.
ಗಾಡ್ ಬ್ಲೆಸ್ you ಅಂತ ಹೇಳ್ತಾ ಹಿರಿಯರು ಒಂದ್ ಮಾತು ಹೇಳ್ತಾರೆ, if you forget the roots you will never get the fruits ಅಂತ. ನಾವು ನಮ್ಮ ಆಚಾರ, ನಮ್ಮ ವಿಚಾರ, ನಮ್ಮ ಸಂಸ್ಕೃತಿ, ನಮ್ಮ ಸಂಪ್ರದಾಯ ಇವನ್ನ ಸರಿಯಾದ ರೀತಿಯಲ್ಲಿ ಅರ್ಥೈಸ್ಕೊಂಡ್ರೆ ಅರ್ಧ ಸಾಧಕರಾದಂತೆ ಅನ್ನೋ ಒಂದು ಭಾವ. ಹಾಗಿದ್ರೆ ನಮ್ಮ ಮಕ್ಕಳಿಗೆ ನಮ್ಗೆ ಹೇಳ್ಕೊಳ್ಳೋದಕ್ಕೆ ನಾವೇ ಏನು ಕಲ್ತಿಲ್ಲ ಅಂದಾಗ ಏನ್ ಹೇಳ್ಕೊಳ್ಳಿಕ್ ಸಾಧ್ಯ? ಅಂಥ ಕೆಲಸವನ್ನ ಇಂಥ ಕಾರ್ಯಕ್ರಮಗಳು, ಇಂಥ ಜ್ಯೋತಿಷ್ಯ ಕಾರ್ಯಕ್ರಮಗಳು ಮಾಡ್ತಾ ಸಾಗತ್ತೆ. ಜ್ಯೋತಿಷ್ಯ ಕಾರ್ಯಕ್ರಮ ಅಂದ್ರೆ ನೀವು ಹುಟ್ಟಿರುವಂಥ ದಿನಾಂಕ, ಸಮಯ ಮತ್ತು ಜಾಗದ ಒಂದು ವಿವರಗಳನ್ನ ತಿಳಿದುಕೊಂಡು ನಿಮ್ಮ ಭವಿಷ್ಯವನ್ನ ಹೇಳುವಂಥದ್ದಷ್ಟೇ ಅಲ್ಲ, ನಾನು ಅರಿತಂತೆ ಜ್ಯೋತಿಷ್ಯ ಕಾರ್ಯಕ್ರಮ is nothing but ಒಂದು ಕೌನ್ಸಿಲಿಂಗ್ ಕಾರ್ಯಕ್ರಮ. ಯಾರಿಗಾದ್ರೂ ಖಿನ್ನತೆಗೆ ಒಳಗಾಗಿರ್ತಾರೆ, ನೋಡೋದಕ್ಕೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಿರ್ತಾರೆ, people are well dressed, but we don't know they will be depressed. ಇವತ್ತು ಚೆನ್ನಾಗಿದ್ದವ್ ನಾಳೆ ಇದ್ದಕ್ಕಿದ್ದ ಹಾಗೆ ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ಟಿರ್ತಾನೆ. ಅವನಿಗೆ ಬೇಕಾಗಿರೋದು ಏನು ಅಂದ್ರೆ ಸಾಂತ್ವನದ ನುಡಿಗಳು. ಅಂತಹ ಕೆಲಸವನ್ನ ಮಾಡುವಂತಹ ಕಾರ್ಯಕ್ರಮವೇ ಜ್ಯೋತಿಷ್ಯ ಕಾರ್ಯಕ್ರಮಗಳು. Is nothing but it is a science. ಜ್ಯೋತಿಷ್ಯ ಅಂದ್ರೆ ವಿಜ್ಞಾನ ಕೂಡ ಹೌದು. ಒಂದೇ ನಾಣ್ಯದ ಎರಡು ಮುಖಗಳು. ಮುಖವಾಣಿಯಾಗಿ ನಮ್ಮ ಡಾಕ್ಟರ್ ಶ್ರೀ ವಿಶ್ವನಾಥ್ ಭಾಗವತ್ರವರ ಬಗ್ಗೆ ಈಗಾಗಲೇ ನೀವು ನೋಡಿದ್ರಿ. ಜಲ ಜ್ಯೋತಿಷ್ಯ ಇದು ಬಹಳನೇ ಒಂದು ಹೊಸತು ಕನ್ನಡಿಗರಿಗೆ, ನಾವು ಕೇಳೇ ಇಲ್ಲ. ಅದ್ರ ಬಗ್ಗೆ ಕೂಡ ವಿಶ್ಲೇಷಣೆ ಗುರುಗಳು ನೀಡ್ತಾರೆ. ಜೊತೆಗೆ ಇವರು ಬಾಲ್ಯದಿಂದಲೂ ತಂದೆ ರಾಮಕೃಷ್ಣ ಭಾಗವತ್ರವರಿಂದ ಜ್ಯೋತಿಷ್ಯವನ್ನ ಕಲ್ತಿರುವಂಥದ್ದು. ತಂದೆ ಮಾತ್ರ ಅಲ್ಲ, ಅವರ ಪೂರ್ವಜರೆಲ್ಲರೂ ಕೂಡ ಜ್ಯೋತಿಷಿಗಳೇ. ವಂಶ ಪಾರಂಪರ್ಯ ಜ್ಯೋತಿಷಿಗಳು ಅಂತ ಕರ್ಸ್ಕೊಂಡಿರುವಂತಹ ಕುಟುಂಬದ ಕುಡಿ ಈಗ ಒಂದು ದೊಡ್ಡ ವೇದಿಕೆಯಲ್ಲಿ ತಮ್ಮ ಒಂದು ಆಧ್ಯಾತ್ಮಿಕ ಹಾದಿ ಅಷ್ಟೇ ಅಲ್ಲ, ಬಹಳಷ್ಟು ಅವ್ರು ಏನ್ ವಿಚಾರಗಳನ್ನ ತಿಳಿದುಕೊಂಡಿದ್ದಾರೆ ಅದು ಮನೆ ಮನೆಗೆ ತಲುಪಿಸೋ ಪ್ರಯತ್ನವನ್ನ ಮಾಡ್ಲಿಕ್ಕೆ ಮುಂದಾಗಿರುವಂತಹ ಡಾಕ್ಟರ್ ಶ್ರೀ ವಿಶ್ವನಾಥ ಭಾಗವತ್ ಗುರುಗಳೇ, ತಮ್ಗೆ ನಮಸ್ಕರಿಸುತ್ತಾ ಆ ನಾನು ಕೂಡ ಕಾಯ್ತಾ ಇದ್ದೇನೆ ಎಲ್ಲರಂತೆ ಜಲ ಜ್ಯೋತಿಷ್ಯದ ಬಗ್ಗೆ ಮತ್ತು ನಮ್ಮ ಕಾರ್ಯಕ್ರಮದ ವಿಶೇಷತೆಯ ಬಗ್ಗೆ ದಯಮಾಡಿ ತಿಳಿಸ್ಕೊಡಿ.
Bhagwat.
ನಾನೇ ಪರಿಚಯ ಮಾಡ್ತೀನಿ. ಸರ್ವೇಭ್ಯೋ ನಮಸ್ಕಾರ. ಎಲ್ಲ ಮಾಧ್ಯಮ ಬಂಧುಗಳಿಗೆ ನಮಸ್ಕಾರ. ಸ್ಟಾರ್ ಸುವರ್ಣ ವಾಹಿನಿಗೆ ನಮಸ್ಕಾರ. ಆರ್ ಪಿ ಕ್ರಿಯೇಷನ್ಸ್ಗೆ ಅವಕಾಶ ಕೊಟ್ಟಿದ್ದಕ್ಕೆ ನಮಸ್ಕಾರ. ಸ್ನೇಹಿತರೆ, ನನ್ನ ಹೆಸರು ವಿಶ್ವನಾಥ್ ಭಾಗವತ್. ಮೂಲತಃ ಉತ್ತರ ಕನ್ನಡ ಜಿಲ್ಲೆ ಯಲ್ಲಾಪುರ ತಾಲೂಕು. ಹವ್ಯಕ ಬ್ರಾಹ್ಮಣ ಕುಟುಂಬದ ಪರಂಪರೆಯಲ್ಲಿ ಬಂದಿರತಕ್ಕಂಥವನು. ನಮ್ಮಲ್ಲಿ ಪ್ರತಿನಿತ್ಯವೂ ಆಧ್ಯಾತ್ಮ, ನಿತ್ಯ ಪೂಜೆ ಪುನಸ್ಕಾರ, ಜಪ ತಪಾನುಷ್ಠಾನಗಳು ಪ್ರತಿನಿತ್ಯವೂ ಇರುತ್ತೆ. ಹಾಗಾಗಿ ನಿತ್ಯ ಪೂಜೆ ಪುನಸ್ಕಾರ ಪುನಸ್ಕಾರಾದಿಗಳಿಂದಲೇ ದೇವರ ಪೂಜೆ, ದೇವಸ್ಥಾನದ ಅರ್ಚನೆ, ಪೂಜೆ, ಅಭಿಷೇಕಾದಿಗಳು ಈ ರೀತಿಯಾಗಿ ನಮ್ಮ ಜೀವನ ಪ್ರತಿನಿತ್ಯವೂ ಇರುತ್ತೆ. ಆರ್ ಪಿ ಕ್ರಿಯೇಷನ್ಸ್ ಜೊತೆಗೆ ಒಂದಷ್ಟು ಯೂಟ್ಯೂಬ್ ಸಂಚಿಕೆಗಳನ್ನು ಮಾಡುವಂತಹ ಸಂದರ್ಭದಲ್ಲಿ ಅವರು ಒಂದು ಈ ತರದ ಒಂದು ಅವಕಾಶ ಇದೆ, ಮಾಡ್ತೀರಾ ಅಂತ ಕೇಳಿದಾಗ ಬಹಳ ಸಂತೋಷವಾಯಿತು. ಕಾರಣ, ಪ್ರತಿಯೊಬ್ಬರು ಈ ತರದೊಂದು ಸ್ಟೇಜ್ ಅಥವಾ ಅವಕಾಶವನ್ನ ಅಪೇಕ್ಷೆ ಪಡ್ತಾ ಇರ್ತಾನೆ. ಅದು ಪ್ರತಿಯೊಬ್ಬ ಮನುಷ್ಯನ ಸಹಜ ಲಕ್ಷಣ. ಇದಕ್ಕೆ ಹಿನ್ನೆಲೆ ಏನು ಅಂತ ಕೇಳಿದ್ರೆ, ಒಂದು ಮಾತಿದೆ, ಏನು ಅಂತ ಕೇಳಿದ್ರೆ, ತೇನ ವಿನಾ ತೃಣಮಪಿ ನಾಚಲತಿ ಅಂತ. ಅಂದ್ರೆ ನಾನು ಭಕ್ತಿಯಲ್ಲಿರ್ತಕ್ಕಂಥವನಾಗಿದ್ರಿಂದ ಭಗವಂತನ ಆಜ್ಞೆ ಇಲ್ಲದೆ ಏನೂ ನಡೆಯೋದಿಲ್ಲ ಅಂತ ನಂಬುವಂತವನು. ನಾವೇನೇ ಮಾಡಬೇಕಾದ್ರೂ ಕೂಡ ಅದಕ್ಕೆ ಭಗವಂತನ ಒಂದು ಆಶೀರ್ವಾದ, ಅನುಗ್ರಹ ಇರಬೇಕು. ಆಸ್ ವೆಲ್ ಆಸ್ ತಂದೆ ಆಶೀರ್ವಾದ, ತಂದೆ ತಾಯಿಗಳ ಆಶೀರ್ವಾದ, ಅನುಗ್ರಹ ಇರಬೇಕು ಅನ್ನುವಂಥದ್ದನ್ನ ನಂಬಿಕೊಂಡು ಬಂದಿರತಕ್ಕಂಥವನು, ಪಾಲನೆ ಮಾಡ್ತಕ್ಕಂಥವನು. ಆಚಾರ ಮಾತ್ರವೇ ಅಲ್ಲ, ವಿಚಾರದಲ್ಲೂ ಕೂಡ ಅದು ಮನಸ್ಸಿನಲ್ಲಿ ಸದಾ ಇರುತ್ತೆ. ಹಾಗಾಗಿ ಈ ಒಂದು ಅವಕಾಶ ಸಿಕ್ಕಾಗ ಬಹಳ ಸಂತೋಷದಿಂದ ಒಪ್ಪಿಕೊಂಡಿದ್ದೇನೆ. ಆ ಮತ್ತು ಈಗ ಸುವರ್ಣ ಸಂಕಲ್ಪ ಅಮೃತಗಳಿಗೆ ಅನ್ನುವಂಥದ್ದು ಒಂದು ಶುಭ ಮುಹೂರ್ತದಲ್ಲಿ ನಾಡಿದ್ದು ನಾಲ್ಕನೇ ತಾರೀಕು ಸೋಮವಾರ ಇದು ಪ್ರಾರಂಭ ಆಗತ್ತೆ, ಟೆಲಿಕಾಸ್ಟ್ ಪ್ರಾರಂಭ ಆಗತ್ತೆ ಬೆಳಗ್ಗೆ ಏಳುವರೆಯಿಂದ ಒಂಬತ್ತು ಗಂಟೆ. ಆ ಇದು ಕಾರ್ಯಕ್ರಮದ ಪ್ರಾರಂಭದಲ್ಲಿ ಆಂಕರ್ ಅವರು, ನಿರೂಪಕಿಯವರು ಒಂದು ಮಂತ್ರ ಸಂಕಲ್ಪವನ್ನು ಹೇಳ್ತಾರೆ. ಮಂತ್ರ ಸಂಕಲ್ಪದಲ್ಲಿ ನಿತ್ಯ ಆ ದೇವರ ವಿಶೇಷತೆ ವಿಶೇಷತೆಯ ಬಗ್ಗೆ ಒಂದು ಸುಮಧುರವಾಗಿರ್ತಕ್ಕಂತಹ ಗಾಯನ, ಮಂತ್ರ, ಶ್ಲೋಕಾದಿ ಶ್ಲೋಕಾದಿಗಳು ಅದನ್ನ ಕೇಳ್ತಕ್ಕಂಥದ್ದೇ, ಶ್ರವಣ ಮಾಡ್ತಕ್ಕಂಥದ್ದು, ಮನನ ಮಾಡ್ತಕ್ಕಂಥದ್ದು, ಪಠಣ ಮಾಡ್ತಕ್ಕಂಥದ್ದು, ಇದು ಮೂರು ಕೂಡ ಮನುಷ್ಯನ ಮಾನಸಿಕ ನೆಮ್ಮದಿಯನ್ನ ವೃದ್ಧಿ ಮಾಡ್ತಕ್ಕಂಥದ್ದು. ಮ್ಯೂಸಿಕ್ ಥೆರಪಿ ಅಂತ ನೀವು ಕೇಳಿರ್ತೀರಿ, ಆ ಒಂದು ನಿಟ್ಟಿನಲ್ಲಿ ಇದು ಕೆಲಸ ಮಾಡುತ್ತೆ. ಅದೇ ರೀತಿಯಾಗಿ ಜ್ಯೋತಿಷ್ಯಕ್ಕೆ ಹಲವು ವಿಧ. ಪ್ರತಿ ಜಾತಕವನ್ನ ಬರೆಯುವಂತಹ ಸಂದರ್ಭದಲ್ಲಿ ಒಂದು ಮೊದಲ ಒಂದು ಸಾಲು ಬರೀತಾರೆ, ಜನನಿ ಜನ್ಮ ಸೌಖ್ಯಾನಾಂ ವರ್ಧನಿ ಕುಲ ಸಂಪದಾಂ ಪದವಿ ಪೂರ್ವ ಪುಣ್ಯಾನಾಂ ಲಿಖ್ಯತೆ ಜನ್ಮ ಪತ್ರಿಕಾ ಅಂತ. ಅಂದ್ರೆ ಇದರ ಅರ್ಥ ಏನು ಅಂತಂದ್ರೆ, ಒಂದು ಸೂಪರ್ ನ್ಯಾಚುರಲ್ ಪವರ್ ಇರುತ್ತೆ. ಆ ಸೂಪರ್ ನ್ಯಾಚುರಲ್ ಪವರ್ ಅನ್ನುವಂಥವನು ಭಗವಂತ, ಅವನು ನಿನ್ನ ಡೆಸ್ಟಿನಿಯನ್ನ ಬರೆದಿರ್ತಾನೆ. ಹಾಗಾಗಿ ಆ ಯಾವ ಮಾರ್ಗ ಭಗವಂತ ಬರೆದಿದ್ದಾನೆ ಅಂತ ತಿಳಿದುಕೊಳ್ತಕ್ಕಂಥದ್ದನ್ನ ಜನ್ಮ ಜಾತಕ ಅಂತ ಹೇಳ್ತೇವೆ. ಅದು ಹುಟ್ಟಿದ ಸಮಯದ ಮೇಲೆ ಆಧಾರವಾಗಿರುತ್ತೆ ಅಂತ. ಅಬ್ಸಲ್ಯೂಟ್ಲಿ ಇದೊಂದು ಹಂಡ್ರೆಡ್ ಪರ್ಸೆಂಟ್ ಮ್ಯಾಥ್ಸ್ ಮತ್ತು ಸೈನ್ಸ್ ಎರಡೂ ಸೇರಿರ್ತಕ್ಕಂಥದ್ದು. ಇನ್ನು ಹಲವಾರು ಜ್ಯೋತಿಷ್ಯದಲ್ಲಿ ಹಲವಾರು ವಿಧ.
ಜನ್ಮ ಜಾತಕ ಕುಂಡಲಿನ ಪರಿಶೀಲನೆ ಮಾಡ್ತಕ್ಕಂಥದ್ದು, ಸ್ವರ ಜ್ಯೋತಿಷ್ಯ, ಮುಖ ಭವಿಷ್ಯ, ಸಂಖ್ಯಾಶಾಸ್ತ್ರ, ಇದ್ರ ಜೊತೆ ಜೊತೆಗೆ ಜಲ ಆರೂಢ ಸಿದ್ಧಾಂತ ಅನ್ನುವಂಥದ್ದಾಗಿದೆ, ಅಷ್ಟಮಂಗಲದಲ್ಲಿ ಬರ್ತಕ್ಕಂಥದ್ದು, ಕಾಲಜ್ಞಾನ ಭವಿಷ್ಯ ಅಂತಿದೆ. ಜಲ ಜ್ಯೋತಿಷ್ಯ ವಿಶೇಷ ಯಾಕೆ ಅಂತಂದ್ರೆ ಮಾಧ್ಯಮದಲ್ಲಿ ಇನ್ನೂ ಯಾರೋ ಪ್ರಯತ್ನ ಮಾಡಿಲ್ಲ ಅಂತ ಹೇಳಿದ್ರು. ಜಲ ಜ್ಯೋತಿಷ್ಯ ಅಂದ್ರೆ ಗಂಗೆ ಎಲ್ಲ ಪಾಪವನ್ನ ತೊಳಿತಕ್ಕಂಥವಳು ಅಂತ. ಹಾಗಾಗಿ ಮನುಷ್ಯ ಪ್ರತಿನಿತ್ಯವೂ ಗೊತ್ತಿದ್ದೋ ಗೊತ್ತಿಲ್ಲದೋ ಒಂದಲ್ಲ ಒಂದು ರೀತಿಯಾಗಿರ್ತಕ್ಕಂತಹ ತಪ್ಪುಗಳನ್ನ ಮಾಡ್ತಾ ಇರ್ತಾನೆ. ಹಾಗಾಗಿ ಪಂಚಭೂತಗಳಲ್ಲಿ ಒಂದಾಗಿರ್ತಕ್ಕಂತಹ ಜಲ ನಮಗೆ ದೇವರ ಆಶೀರ್ವಾದದಿಂದ ಅದು ಭವಿಷ್ಯವನ್ನ ನುಡಿಯುತ್ತೆ ಅನ್ನುವಂಥದ್ದು ಹಲವು ದೇವಾಲಯಗಳಲ್ಲಿ ನೂರಾರು ವರ್ಷಗಳಿಂದ ಇದು ಕರ್ನಾಟಕದಲ್ಲಿ ಪ್ರಚಲಿತದಲ್ಲಿದೆ, ಆಲ್ರೆಡಿ ಪ್ರಚಲಿತದಲ್ಲಿದೆ. ಮೋಸ್ಟ್ಲಿ ಇದು ಹೊರಗಡೆ ಎಲ್ಲೂ ಪಬ್ಲಿಕ್ ಆಗಿರ್ಲಿಕ್ಕಿಲ್ಲ ಅಂತ ಅಂದ್ರೆ ನಾನು ಭಾವಿಸಿಕೊಳ್ತೇನೆ, ಪ್ರಪ್ರಥಮ ಅಂತ ಹೇಳಿದ್ದಕ್ಕೋಸ್ಕರವಾಗಿ. ಅಂದ್ರೆ ದೇವರಿಗೆ ಅಭಿಷೇಕ ಮಾಡಿರ್ತಕ್ಕಂತಹ ಪುಣ್ಯ ಜಲದಲ್ಲಿ ಬಾಳೆ ಎಲೆಯಲ್ಲಿ ಮಂತ್ರ ಸಿದ್ಧಿಯಾಗಿ ಎರಡು ರೀತಿಯಾಗಿರ್ತಕ್ಕಂತಹ ಪುಷ್ಪಗಳನ್ನ ಬಾಳೆ ಎಲೆಯಲ್ಲಿ ಕಟ್ಟಿ ಅದಕ್ಕೆ ಮಂತ್ರ ಸಂಕಲ್ಪಗಳೆಲ್ಲ ಇದ್ದಾವೆ, ಪೂಜಾ ವಿಧಿ ವಿಧಾನಗಳಿದ್ದಾವೆ. ಎಷ್ಟು ಶಾರ್ಟ್ ಆಗಿ ಹೇಳಲಿಕ್ಕೆ ಸಾಧ್ಯ ಅಷ್ಟನ್ನು ಹೇಳ್ತೇನೆ. ಸಂಕಲ್ಪವನ್ನ ಮಾಡಿ ನೀವು ದೇವಾಲಯಕ್ಕೆ ಹೋದ್ರೆ ದೇವರ ಮುಂದೆ ಕುಳಿತಂತಹ ಸಂದರ್ಭದಲ್ಲಿ ದೇವರೇ ಒಂದು ಪ್ರಸಾದ ಕೊಡು ಅಂತ ಕೇಳುವಂತದ್ದು ಸರ್ವೇ ಸಾಮಾನ್ಯವಾಗಿ ಮಾಡ್ತಾರೆ. ನಮ್ಮ ದೇವಸ್ಥಾನಕ್ಕೆ ಬಂದ್ರೆ, ನಾನು ಪೂಜೆ ಒಬ್ಬ ದೇವಸ್ಥಾನದ ಅರ್ಚಕನೂ ಕೂಡ ಹೌದು, ಹಾಗಾಗಿ ದೇವಸ್ಥಾನದಲ್ಲಿ ಮುಂದೆ ಭಕ್ತರು ಕೂತಿದ್ರೆ ದೇವರು ಬಲಗಡೆಯಿಂದ ಪ್ರಸಾದ ಕೊಟ್ಟ ಒಳ್ಳೇದಾಯ್ತಾ ಸ್ವಾಮಿ ಅಂತ ಕೇಳ್ತಾರೆ, ಎಡಗಡೆಯಿಂದ ಕೊಟ್ಟ ಒಳ್ಳೇದಾಯ್ತಾ ಅಂತ ಕೇಳ್ತಾರೆ. ಇದು ದೇವರು ಕೊಡದೇ ಇದ್ದಾಗ ಏನು ಅನ್ನುವಂತ ಒಂದು ಪ್ರಶ್ನೆ ಇರುತ್ತೆ, ಅಥವಾ ಕುಳಿತುಕೊಳ್ಳಿಕ್ಕೆ ಸಮಯ ಇಲ್ಲದೆ ಇದ್ದಾಗ ಆ ಪ್ರಶ್ನೆಯ ಉತ್ತರ ಏನು ಅನ್ನುವಂಥದ್ದು ಪ್ರತಿಯೊಬ್ಬರಲ್ಲೂ ಇರುತ್ತೆ. ಹಾಗಾಗಿ ಜಲ ಜ್ಯೋತಿಷ್ಯ, ಒಂದು ಕೆಂಪು ಪುಷ್ಪವನ್ನ ಒಂದು ಬಿಳಿ ಪುಷ್ಪವನ್ನ, ಅಂದ್ರೆ ಕೆಂಪು ಹೂವು ಮತ್ತು ಬಿಳಿ ಹೂವನ್ನ ಆ ಗಂಗೆಯಲ್ಲಿ ಹಾಕಿ ಅಭಿಷೇಕ ಮಾಡಿರ್ತಕ್ಕಂತಹ ಮಂತ್ರಯುಕ್ತವಾಗಿ ಸಿದ್ಧಿಸ್ತಕ್ಕಂತಹ ಗಂಗೆ ಗಂಗೆಯಲ್ಲಿ ಹಾಕಿ ಅದನ್ನ ಎತ್ತುವಂತಹ ಪದ್ಧತಿ. ಅದಕ್ಕೆಲ್ಲ ಶಾಸ್ತ್ರಗಳಿದ್ದಾವೆ. ಎತ್ತಿದಾಗ ಯಾವ ಪುಷ್ಪ ಬರುತ್ತೆ ಅನ್ನುವಂಥದ್ದು ಅದರ ಆಧಾರದ ಮೇಲೆ ಇದು ಫಲವನ್ನ ನೀಡತ್ತೆ ಅನ್ನುವಂಥದ್ದು. ಇದು ಜಲ ಜ್ಯೋತಿಷ್ಯ. ಇದು ಪುರಾತನ ಕಾಲದಿಂದಲೂ ಇದೆ. ಗ್ರಾಮೀಣ ಪ್ರದೇಶಗಳಲ್ಲಿ ತುಂಬ ಇದು ತುಂಬಾ ಪ್ರಚಲಿತವಾಗಿದೆ. ಕರ್ನಾಟಕದ ಒಂದೆರಡು ದೇವಾಲಯಗಳಲ್ಲಿ ಇದು ಬಹಳ ಪ್ರಸಿದ್ಧಿಯನ್ನು ಕೂಡ ಪಡೆದುಕೊಂಡಿದೆ ಈ ಪದ್ಧತಿ. ಇವತ್ತಿಗೆ ನೀವು ಹೋದ್ರೂ ಕೂಡ ಅಲ್ಲಿ ಅದು ಅದನ್ನ ಕಾಣಬಹುದು. ಹಾಗಾಗಿ ಇದ್ರ ಜೊತೆ ಜೊತೆಗೆ ನಾವು ನಿತ್ಯ ಭವಿಷ್ಯವನ್ನ ಹೇಳ್ ಅಂದ್ರೆ ಹನ್ನೆರಡು ದ್ವಾ ದ್ವಾದಶ ರಾಶಿಗಳ ಭವಿಷ್ಯವನ್ನ ಹೇಳ್ತಕ್ಕಂಥದ್ದು ಆ ದಿನದ ಸೂರ್ಯ ಸೂರ್ಯೋದಯ ಸೂರ್ಯಾಸ್ತದ ಆಧಾರದ ಮೇಲೆ. ಅದೇ ರೀತಿಯಾಗಿ ಮನೆ ಮನೆಗೆ ಹೋಗ್ತೇವೆ, ವಾಸ್ತು ಪರಿಶೀಲನೆಗೋಸ್ಕರವಾಗಿ ಮಂತ್ರ ಸಂಕಲ್ಪವನ್ನು ಹೇಳ್ಕೊಡ್ತೇವೆ. ಚಿಕ್ಕದಾಗಿಂತ ಚಿಕ್ಕದಾಗಿರ್ತಕ್ಕಂತಹ ಪರಿಹಾರ, ಎಲ್ಲದಕ್ಕೂ ದೊಡ್ಡ ಯಜ್ಞಯಾಗವೇ ಪರಿಹಾರವ ಅಂತ ಕೇಳಿದ್ರಲ್ಲ, ಸಣ್ಣ ಮನೆಗಳಿಗೂ ಹೋಗ್ತೇವೆ, ಹೋಗಿ ಬಂದಿದ್ದೇವೆ, ಆಲ್ರೆಡಿ ಗುಡಿಸಲುಗಳಿಗೂ ಕೂಡ ಹೋಗಿ ಬಂದಿದ್ದೇವೆ. ಇಲ್ಲಿ ಯಾವುದೇ ರೀತಿಯಾದಂತಹ ಭೇದ ಭಾವ ಇಲ್ಲ. ಏನು ಮನುಷ್ಯ ನಿತ್ಯ ಜೀವನದಲ್ಲಿ ತಾನು ಒಂದು ಪರಿಹಾರ ಮುಖಾಂತರವಾಗಿ ಏನನ್ನು ಅಪೇಕ್ಷಿಸಬಹುದು ಅನ್ನುವಂಥದ್ದನ್ನ ತಿಳಿಸಿಕೊಡ್ತಕ್ಕಂತಹ ಒಂದು ಪ್ರಯತ್ನ. ಅದೇ ರೀತಿಯಾಗಿ ನಿತ್ಯ ಸಂಜೀವಿನಿಯಲ್ಲಿ ಮನೆ ಮದ್ದು, ಆಯುರ್ವೇದವಲ್ಲ, ಆಯುರ್ವೇದ ಅಂತಂದ್ರೆ ಅದಕ್ಕೆ ಅದರದ್ದೇ ಆಗಿರ್ತಕ್ಕಂತಹ ಸರ್ಟಿಫಿಕೇಶನ್ಗಳು ಬೇಕಾಗತ್ತೆ. ಮನೆ ಮದ್ದು ಉದಾಹರಣೆಗೆ ನಾವು ಒಂದು ಚಿಕ್ಕದಾದಂತಹ ಗಾಯವಾದಂತಹ ಸಂದರ್ಭದಲ್ಲಿ ಅರಿಶಿನವನ್ನು ಹಚ್ಕೊಳ್ಳೋದು. ಇದಕ್ಕೆ ನಿಮಗೆ ಯಾವುದೇ ರೀತಿಯಾದಂತಹ ಇದನ್ನ ತಿಳಿಸ್ಕೊಡೋದಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಆಯುರ್ವೇದದ ಅಧ್ಯಯನದ ಅವಶ್ಯಕತೆ ಇರೋದಿಲ್ಲ. ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಅರಿಶಿನವನ್ನು ಹಚ್ಕೊಂಡ್ರೆ ಒಂದು ಚಿಕ್ಕದಾದ ಗಾಯವಾಸಿ ಆಗತ್ತೆ ಅಥವಾ ಬ್ಲೀಡಿಂಗ್ ಕಡಿಮೆ ಆಗತ್ತೆ ಆ ಕ್ಷಣಕ್ಕೆ ಅನ್ನುವಂಥದ್ದನ್ನ ತಿಳಿದಿರುತ್ತೆ ತಿಳಿದಿರ್ತಾರೆ. ಹಾಗಾಗಿ ಇದನ್ನ ಮುಂದುವರಿಸ್ಕೊಂಡು ಹೋಗ್ತಕ್ಕಂಥದ್ದು ಮತ್ತು ವಿಶೇಷವಾಗಿ ದೇಶ ವಿದೇಶಗಳಿಗೆ ಹೋಗಿ ಎಲ್ಲ ದೇವಾಲಯಗಳನ್ನ ದರ್ಶನ ಮಾಡುವಂತಹ ಒಂದು ಸುಯೋಗ. ಎಲ್ರಿಗೂ ದೇವಸ್ಥಾನಕ್ಕೆ ಹೋಗ್ಬೇಕು ಅನ್ನುವಂತಹ ಆಸೆ ಇರುತ್ತೆ. ಉದಾಹರಣೆಗೆ ಇವತ್ತೊಂದು ವಿಶೇಷವಾದಂತಹ ಹಬ್ಬ, ಆ ದೇವಸ್ಥಾನವನ್ನು ನೋಡಬೇಕು, ಬಟ್ ಅಲ್ಲಿ ತುಂಬಾ ರಶ್, ನಮ್ಗೆ ಅಲ್ಲಿ ಹೋಗ್ಲಿಕ್ಕೆ ಆಗೋದಿಲ್ಲ ಅನ್ನುವಂತಹ ಸಂದರ್ಭದಲ್ಲಿ ಮನೆಯಲ್ಲೇ ಕುಳಿತು ಆ ದೇವರ ದರ್ಶನವನ್ನ ಮಾಡುವಂಥದ್ದು. ಇವತ್ತಿನ ಅಲಂಕಾರ ಏನು, ಇವತ್ತಿನ ಏನು ಪೂಜೆ ನಡೀತಾ ಇದೆ, ತುಂಬಾ ಆಸಕ್ತಿಗಳಿರುತ್ತೆ. ತುಂಬಾ ಮಾಧ್ಯಮಗಳು ಆಲ್ರೆಡಿ ಇದನ್ನ ಲೈವ್ ಶೋ ಮಾಡ್ತಕ್ಕಂಥದ್ದು ನಡೀತಾ ಇದ್ದಾವೆ. ಹಾಗಾಗಿ ಆವತ್ತಿನ ದಿನ ವಿಶೇಷತೆಯಲ್ಲಿ ಅದನ್ನ ತೋರಿಸ್ತಕ್ಕಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಅಂಡ್ ಆಲ್ರೆಡಿ ಅವ್ರು ಸರ್ ಕೇಳಿದ ಹಾಗೆ ವೆರಿ ರೀಸನೇಬಲ್ ಆಗಿ, ಅಂದ್ರೆ ಯಾರಿಗೂ ಕೂಡ ದೊಡ್ಡದಾಗಿರ್ತಕ್ಕಂತಹ ಪರಿಹಾರವನ್ನು ಹೇಳ್ತಕ್ಕಂಥದ್ದಿಲ್ಲ, ಎಲ್ಲವೂ ಕೂಡ ಉಚಿತವಾಗಿ ಎಲ್ಲರ ಮನೆಗೂ ಹೋಗಿ ದೇಶ ವಿದೇಶಗಳಿಗೂ ಕೂಡ ಸಂಸ್ಥೆಯ ವತಿಯಿಂದ, ಚಾನೆಲ್ ವತಿಯಿಂದ ಹೋಗಿ ಅಲ್ಲಿ ದೇವಾಲಯ ದರ್ಶನವನ್ನ ಮಾಡಿ ದೇವಾಲಯದ ವಿಶೇಷತೆಗಳು, ಅಲ್ಲಿಯ ಪವಾಡ ಕ್ಷೇತ್ರಗಳು, ಅಲ್ಲಿಯ ಹಿನ್ನೆಲೆ, ಯಾವ್ದಾದ್ರು ನಮ್ಗೆ ಗೊತ್ತಿಲ್ಲದೆ ಇರ್ತಕ್ಕಂಥದ್ದು, ಪ್ರಾಪಂಚಿಕವಾಗಿ ಬೆಳಕಿಗೆ ಬಾರದೇ ಇರ್ತಕ್ಕಂತಹ ವಿಚಾರಗಳನ್ನಿದ್ರೆ ತಿಳಿದುಕೊಂಡು ಬರ್ತಕ್ಕಂತಹ ಕಾರ್ಯಕ್ರಮ ಅಂತ ನಾನು ಭಾವಿಸ್ತೇನೆ.
ಈ ವಾಸ್ತು ದೋಷಗಳು ಬರುತ್ತಲ್ಲ, ಅದನ್ನ ನೀವು ಯಾಕಂದರೆ ಸುಮಾರು ಕಡೆ ಬಾಗಿಲು ತಪ್ಪೋದು ಅಥವಾ ಇವೆಲ್ಲ ಇರುತ್ತೆ, ಅದೆಲ್ಲ ಮಾಡದೆ ಪರಿಹಾರಗಳಿದೆ.
ಹಾ, ಇಲ್ಲ, ಫಿಸಿಕಲ್ ಆಲ್ರೆಡಿ ನಾನು ಹೇಳಿದಂಗೆ ಫಿಸಿಕಲ್ ಕರೆಕ್ಷನ್ ವೆರಿ ರೀಸನೇಬಲ್ ಅಂತ ಹೇಳಿದ್ರೆ ಅದಕ್ಕೋಸ್ಕರವಾಗಿ ಹೇಳಿದ್ದು. ಫಿಸಿಕಲ್ ಕರೆಕ್ಷನ್ ಇಲ್ಲ, ಕಿಟಕಿ ಹೊಡೀರಿ, ಬಾಗಿಲು ಹೊಡೀರಿ, ದೇವ್ರ ಮನೆ ಇಲ್ಲಿ ಬರಬಾರ್ದು ಅನ್ನುವಂಥದ್ದಿಲ್ಲ. ನೀವು ಆಲ್ರೆಡಿ ಮುಂದೆ ಎಪಿಸೋಡ್ ಟೆಲಿಕಾಸ್ಟ್ ಆದ್ಮೇಲೆ ನೋಡ್ತೀರಿ, ಚಿಕ್ಕ ಪುಟ್ಟ ಪರಿಹಾರಗಳು ತಪ್ಪು ಸಹಜ, ಪ್ರತಿಯೊಬ್ಬ ಮನುಷ್ಯನು ತಪ್ಪು ಮಾಡ್ತಾನೆ, ನಡೆಯುವಂತಹ ಪ್ರತಿಯೊಬ್ಬ ಮನುಷ್ಯನಲ್ಲೂ ಎಡವಿಕೆ ಇರುತ್ತೆ, ಇದೇ ಇರುತ್ತೆ. ಹಾಗಾಗಿ ಏನು ಚಿಕ್ಕದಾಗಿರ್ತಕ್ಕಂತಹ ಪರಿಹಾರವನ್ನು ಮಾಡ್ಕೋಬಹುದು. ಒಂದು ಉದಾಹರಣೆಗೆ ಒಂದು ಕ್ರಿಸ್ಟಲ್ ಲ್ಯಾಂಪ್ ಇಡುವಂಥದ್ದಿರ್ಬೋದು, ಅಥವಾ ತುಳಸಿ ಗಿಡದ ಜಾಗವನ್ನ ಬದಲಾವಣೆ ಮಾಡ್ತಕ್ಕಂಥದ್ದಿರ್ಬೋದು, ಅಥವಾ ದೇವರ ಫೋಟೋ ಇಡ್ತಕ್ಕಂಥದ್ದಿರ್ಬೋದು. ಹೀಗೆ ಹಲವಾರು ರೀತಿಯಾಗಿರ್ತಕ್ಕಂತಹ ಪರಿಹಾರಗಳು. ಫಿಸಿಕಲ್ ಕರೆಕ್ಷನ್ಸ್ ಇಲ್ಲ. ಅಂಡ್ ಮನುಷ್ಯನಿಗೆ ಯಾವುದು ಕೂಡ ಅಸಾಧ್ಯವಾದಂತಹ ಪರಿಹಾರಗಳನ್ನ ಹೇಳೋದಿಲ್ಲ, ಚಿಕ್ಕ ಪುಟ್ಟ ಪರಿಹಾರಗಳು ಮಾತ್ರ.
ಈ ಹೊರದೇಶಗಳಿಗೆಲ್ಲ ಹೋದಾಗ ಕಾರ್ಯಕ್ರಮ ಹೇಗೆ, ಅಲ್ಲಿಂದ ಅಲ್ಲಿ ಕಾರ್ಯಕ್ರಮ ಕಾರ್ಯಕ್ರಮ ಬರುತ್ತೆ, ಇಲ್ಲಿ ಆಡಿಯನ್ಸ್ ಮತ್ತೆ ಕನೆಕ್ಟ್ ಆಗ್ತಾರೆ
ಇಲ್ಲ, ಇನ್ನು ಅದು ಮೊದಲು ಮಾಡಿದ್ದಾರೆ. ಈಗ ನೀವು ಅಲ್ಲಿ ಪ್ರೋಮೋದಲ್ಲಿ ನೋಡಿದ್ರೆ ಮಲೇಷ್ಯಾಕ್ಕೆ ಹೋಗಿದ್ದೊಂದು ಪ್ರೋಮೋದಲ್ಲಿ ಹಾಕಿದ್ರು. ಅದೇ ರೀತಿ ಅದು ಚಾನಲ್ ಅಥವಾ ಸಂಸ್ಥೆ ಅದನ್ನ ಡಿಸಿಷನ್ ತಗೊಳುತ್ತೆ.
ನೀವು ಅಲ್ಲಿ
ಅಲ್ಲ, ಹೋಗ್ತೇವೆ, ಬಟ್ ಹೇಗೆ ಲೈವ್ ಮಾಡುವಂಥದ್ದು ಏನು ಅನ್ನೋದು ಫಸ್ಟ್ ಆಫ್ ಆಲ್ ಲೈವ್ ಇಲ್ಲ ಅಂತ ಅಂದ್ಕೊಂಡಿದ್ದೇನೆ. ಎಲ್ಲವೂ ರೆಕಾರ್ಡೆಡ್ ಶೋಗಳು. ಹಾಗಾಗಿ ಅಲ್ಲಿಂದ ರೆಕಾರ್ಡ್ ಮಾಡಿಕೊಂಡು ಬಂದು ಆ ಕ್ಷೇತ್ರವನ್ನ ಆವತ್ತಿನ ವಿಶೇಷದ ದಿನ ದರ್ಶನ ಮಾಡಿಸ್ತಕ್ಕಂತಹ ಒಂದು ಸುಯೋಗ.
ಈ ಕಾರ್ಯಕ್ರಮ ಎಷ್ಟು ದಿನ ನೀವು ತಿಂಗಳಲ್ಲಿ ಎಷ್ಟು ದಿನ
ಆಗ್ಲೇ ನಿರ್ಮಾಪಕರು ಹೇಳಿದ್ರು, ತಿಂಗಳದೊಂದು ಇಪ್ಪತ್ತು ಇಪ್ಪತ್ತೆರಡು ದಿನ ಮಾಡ್ತೀವಿ, ಅದರೊಂದು ಹತ್ತು ದಿನ ಜ್ಯೋತಿಷ್ಯ ಇಂಡೋರ್ ಶೂಟ್ ಇಟ್ಕೊಟ್ಟು ಇಟ್ಕೊಳ್ತೀವಿ, ಒಂದು ಹತ್ತು ದಿನ ಔಟ್ಡೋರ್ ಶೂಟಿಂಗ್ ಇಟ್ಕೊಳ್ತೀವಿ ಅಂತ ಹೇಳಿದ್ರು. ಅವ್ರ ಮಾತಿಗೆ ನಾವು ಬದ್ಧರಾಗಿದ್ದೇವೆ.
ಯಾಕಂದ್ರೆ ನೀವು ದೇವಸ್ಥಾನದ ಅರ್ಚಕರಲ್ವಲ್ಲ, ಅದಕ್ಕೋಸ್ಕರ ಅಲ್ಲಿ ಟೈಮ್ ಮಿಸ್ ಆಗೋಗುತ್ತಲ್ಲ.
ಇಲ್ಲ, ಮಾಡ್ಕೊಳ್ತೇವೆ ಸರ್. ಯಾಕಂದ್ರೆ ದೇವಸ್ಥಾನ ಒಬ್ರು ನಡೆಸುವಂಥದ್ದಲ್ಲ,
ನಿಮ್ಮ ಭಕ್ತರು ತುಂಬಾ ಇರ್ತಾರಲ್ವ ಅದು.
ಇದ್ದಾರೆ. ಈಗ ಇಲ್ಲೂ ಇಲ್ಲಿ ಹೆಚ್ಚಾಗ್ತಾರೆ, ಈಗ ಭಕ್ತರ ಸಂಖ್ಯೆ ವೃದ್ಧಿ ಆಗ್ತಾ ಹೋಗುತ್ತೆ. ಅದನ್ನ ಮೆಂಟ ಅಂದ್ರೆ ಪಾಲನೆ ಮಾಡುವಂತಹ ಪ್ರಯತ್ನವನ್ನ ಮಾಡೋಣ.
ಯಾಕಂದ್ರೆ ಜ್ಯೋತಿಷ್ಯರು ಅಂದ ತಕ್ಷಣ ಈ ಬಹಳಷ್ಟು ಜನ ಬೆಳಗ್ಗೆ ಅದೇ ಕಾರ್ಯಕ್ರಮ ಬರೋದ್ರಿಂದ ಎಲ್ಲರೂ ಏನ್ ಹೇಳ್ತಾರೆ ಅದ ಕುತೂಹಲ ಇದ್ದೇ ಇರುತ್ತೆ. ಸೊ ಅವ್ರ ಮನಸ್ಸಿಗೆ ಉಳ್ಕೊಳ್ಳೋಂಥ ಒಂದಷ್ಟು ಆಗ್ಬೇಕಾಗ್ತದೆ. ಕೆಲವು ಜನ ಅಂದ್ರೆ ಅವರು ಬರ್ತಾ ಬರ್ತಾ ಕಮರ್ಷಿಯಲ್ ಆಗಿ ಹೋಗ್ತಾರೆ.
ಇಲ್ಲ ಸರ್, ನಾನು ವೆರಿ ಸಿಂಪಲ್ ಸರ್. ನಾನು ಹಾಗಾಗಿ ಆ, ಯಾವುದೇ ರೀತಿಯಾದಂತಹ ಆಡಂಬರಕ್ಕೆ ಹೋಗೋದಿಲ್ಲ, because ಅದು ನಮ್ಗೆ ಫಾಲೋ ಮಾಡಕ್ ಅಂದ್ರೆ ಮೇಂಟೈನ್ ಮಾಡಕ್ ಆಗೋದಿಲ್ಲ. ಹಾಗಾಗಿ ನಾನು ವೆರಿ ಸಿಂಪಲ್. ಈಗ ನಿಮ್ ಜೊತೆ ಹೆಂಗ್ ಮಾತಾಡ್ತಾ ಇದ್ರೆ ಹಾಗೆ ಜೀವನ ಪರ್ಯಂತ ಹೀಗೆ ಇರುವಂತಹ ಪ್ರಯತ್ನವನ್ನು ಮಾಡ್ತೇನೆ, because ಇದು ಶಾಶ್ವತ.
ನಿಮ್ಮ ಇಡೀ ಪ್ರೋಟೋಕಾಲ್ ಗೊತ್ತಿದೆ.
Thank you, ಧನ್ಯವಾದ.
ವಂದನೆಗಳು. ಬಹಳ ಪ್ರೀತಿಯಿಂದ ಮಾಧ್ಯಮ ಮಿತ್ರರೆಲ್ಲರೂ ಕೂಡ ಬಂದಿರುವಂಥದ್ದು. ಇದು ಒಂದು ಚಾನಲ್, ನಮ್ದು ಚಾನಲ್ಸ್ ಇದೆ, ನಮ್ಮ ಚಾನಲಲ್ಲೂ ಕಾರ್ಯಕ್ರಮ ಬರುತ್ತೆ ಅನ್ನೋದನ್ನ ಪಕ್ಕಕ್ಕಿಟ್ಟು ಒಬ್ರಿಗೊಬ್ರು ಹೀಗೆ ಪ್ರೋತ್ಸಾಹವನ್ನ ಕೊಡ್ತಾ ಒಬ್ರಿಗೊಬ್ರು ಜೊತೆ ಜೊತೆಯಾಗಿ ಮುನ್ನಡೆಯೋಣ ಅಂತ ಹೇಳ್ತಾ ಕಾರ್ಯಕ್ರಮವನ್ನ ಮತ್ತಷ್ಟು ಅರ್ಥಪೂರ್ಣಗೊಳಿಸಿದಂತಹ ಎಲ್ಲ ನಲ್ಮೆಯ ಪ್ರೀತಿಯ ಮಾಧ್ಯಮ ಮಿತ್ರರಿಗೆ ಮೊದಲಿಗೆ ವಂದನೆಗಳನ್ನ ಸಮರ್ಪಿಸ್ತಾ ನಮ್ಮ ಪ್ರೆಸ್ ಮೀಟಿಂಗ್ಗೆ ಮುಕ್ತಾಯವಾಗ್ತಾ ಇದೆ. ಆ ನಾದ ಬಿಂದು ಕಲಾತೀತನಾದ ಪರಮಾತ್ಮ ನಮ್ಮೆಲ್ಲರ ಬಾಳಲ್ಲಿ ನಂದ ದೀಪವಾಗಿ ಬೆಳಗ್ಲಿ ಅಂತ ಹಾರೈಸ್ತಾ ಶುಭಂ ಭೂಯಾತ್. ಗುರುಗಳೇ, ನಿಮ್ಮಲ್ಲಿ ಎಕ್ಸ್ಪೆಕ್ಟೇಷನ್ ಹೆಚ್ಚಾಗಿದೆ. ಇನ್ನು ಮುಂದೆ ಕನ್ನಡಿಗರ ಒಂದು ನಿರೀಕ್ಷೆಯನ್ನ ಹುಸಿಗೊಳಿಸೋದಿಲ್ಲ, ನೀವು ಇನ್ನು ಹೆಚ್ಚಿಸ್ತೀರಾ ಅಂತ ಭಾವಿಸ್ತಾ ಒಳ್ಳೇದಾಗ್ಲಿ ಇಡೀ ಟೀಮ್ಗೆ, ನಮ್ಮ ಅಶ್ವಿನಿ ರಾಮ್ ಪ್ರಸಾದ್ ಸರ್ ಅವರಿಗೂ ಕೂಡ ಒಂದು <laughs> thank you.
ಆ, ಆ. ಇಲ್ಲ ಇಲ್ಲ, ಸುವರ್ಣ ಸಂಕಲ್ಪ ಪ್ರಸಾದ ಇದು.